ನೋಡೋಕೆ ಜಮೀನು ತುಂಬ ಚೆನ್ನಾಗಿರುತ್ತೆ, ಬಟ್ ಬೆಳೆ ಹಾಕಿದಾಗ ಈಲ್ಡೇ ಬರಲ್ಲ. The reason organic ಹೋಗಬೇಕು ಅಂದರೆ ನೀವು ತುಂಬ ದಿನದ ಪ್ರಾಕ್ಟೀಸ್ ಇರಬೇಕು. ಅಂದರೆ ಯಾವ ಮೆಥಡ್ ಫಾಲೋ ಮಾಡಬೇಕಂದ್ರೆ ಏಯ್ಟಿ ಟ್ವೆಂಟಿ ಅನ್ನೋ ಕಾನ್ಸೆಪ್ಟ್ ಫಾಲೋ ಮಾಡ್ತೀವಿ ನಾವು. ಏಯ್ಟಿ ಒಂದು ಸ್ಟೇಟಲ್ಲಿ ಶ್ರೀಗಂಧ ಮಾಡೋರು ಕಮ್ಮಿ ಆಗಿದ್ದಾರೆ, ಮತ್ತು ಹೆಂಗೆ ಚಿನ್ನದ ಅಂಗಡಿ ಎಲ್ಲ ಶೆಟ್ರು ತೆಗೆದ್ರೆ ಅವ್ನು ಮೆಸೇಜ್ ಹೋಗ್ತಾ ಇದೆಯೋ ಆ ಥರದ ಮಾರ್ಕೆಟಿಂಗ್ ಅನ್ನೋದು ಅದು ಒಂದು that is also an art, ಅದು ಒಂದು ಬಿಸ್ನೆಸ್ಸು. ಆ ಟನ್ ಇಂಟು ತೊಂಬತ್ತು ರೂಪಾಯಿ ಮಾಡಿದ್ರೆ ಐದೂವರೆ ಲಕ್ಷ ಸಿಕ್ತು. ಅದೇ ಎರಡನೇ ಎರಡನೇ ವರ್ಷ ನನಗೆ ಎಂಬತ್ತು ರೂಪಾಯಿ ಬಂತು ಪ್ರೈಸು. ಮೂರನೇ ವರ್ಷ ತಿರ್ಗಾ ತೊಂಬತ್ತು ರೂಪಾಯಿ ಬಂತು. ಇಮಾಮ್ ಪಸಂದು, ಬೇನಿಷಾ, ಮಲ್ಲಿಕಾ, ಸಿಂಧೂರ ಮತ್ತು ಆಲ್ಫೋನ್ಸಾ. ಸೊ ಇದರಿಂದ ಬರೋ ಆದಾಯ ಗೊಬ್ಬರಕ್ಕೆ ಯೂಸ್ ಮಾಡ್ತೀನಿ, ಕುರಿಗಳಿಂದ ಬರೋ ಆದಾಯ ಲೇಬರ್ ಯೂಸ್ ಮಾಡ್ತೀನಿ, ಮತ್ತು ಇದು ಡೈಲಿ ಡೈರಿಯಿಂದ ಬರೋ ಆದಾಯ ಮಂತ್ಲಿ ಮ್ಯಾನೇಜರ್ ಸ್ಯಾಲ್ರಿ ಅದಕ್ಕೆ ಯೂಸ್ ಮಾಡ್ತೀನಿ. ಸೊ ಓಕೆ, ಫಸ್ಟು ಹರ್ಷಿತ್ ಅವ್ರಿಗೆ thanks ಹೇಳ್ತೀನಿ. ಯಾಕಂದರೆ ಅವರೊಂದು ಟೈಮ್ ತೊಗೊಂಡು ನಮ್ಮ ತೋಟಕ್ಕೆ ಬಂದು ಇವತ್ತು ನಮ್ಮದೊಂದು ವೀಡಿಯೋ ಮಾಡ್ತಾಯಿದ್ದಾರೆ. And it is very important. ಅವರು ಒಂದು ಶ್ರಮ ಹಾಕಿ ಇಷ್ಟು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮಗಳು ಕಂಟೆಂಟ್ನ ಇದು ಮಾಡ್ತಾಯಿದ್ದಾರೆ. ಇದು ನಿಜವಾಗ್ಲೂ ಅಗತ್ಯ ಇದೆ. ಇಂಥ ಒಂದು ಕಾಲ್ಪನಿಕ ಮತ್ತು ಬರೀ ಸುಳ್ಳು ಹೇಳುವಂಥ ಒಂದು ಒಂದು ಇದು ಏನನ್ಬೋದು ಒಂದು ಯುಗದಲ್ಲಿ he is trying to give the truthfulness. ಅಂದರೆ ಏನು ನಿಜಾಂಶಗಳಿದೆ ಅದನ್ನು ತೋರ್ಸೋಕ್ಕೆ ಒಂದು ಪ್ರಯತ್ನ ಪಡ್ತಾ ಇದ್ದಾರೆ. Hats off to him and thanks for him for making this video. Okay, ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ಕೊತೀನಿ. ನನ್ನ ಹೆಸರು ಅರುಣ್ ಶ್ರೀನಿವಾಸ್ ಅಂತ. ನಾನು ಮೂಲತಃ ಬೆಂಗಳೂರವನು. ನಾನು ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಸೊ ನಾನು M B A B B M ಮಾಡಿ M B A in finance ಮಾಡಿದ್ದೀನಿ. ಸೊ ನಾನು ನಾರ್ದರ್ನ್ ಟ್ರಸ್ಟ್ ಅನ್ನೋ ಕಂಪ್ನಿನಲ್ಲಿ ನನ್ನ ಜರ್ನಿ ಸ್ಟಾರ್ಟ್ ಮಾಡಿದೆ. ಇಟ್ ಅದು ಬಂದು ಒಂದು ಇನ್ವೆಸ್ಟ್ಮೆಂಟ್ ಬ್ಯಾಂಕಿಂಗ್ ಅನ್ಬೋದು. ನೀವೇನು ಸ್ಟಾಕ್ಸು, ಶೇರ್ಸು ಮತ್ತು ಪ್ರೈವೇಟ್ ಇಕ್ವಿಟಿ, ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ಸ್, ಇದೆಲ್ಲ ಒಂದು ಫೈನಾನ್ಷಿಯಲ್ ಟರ್ಮಿನಾಲಜೀಸ್. ಇಂಥ ಒಂದು ಪ್ರಾಡಕ್ಟ್ಸ್ನ ವರ್ಕ್ ಮಾಡೋವಂಥದ್ದು, ಪ್ರಮೋಟ್ ಮಾಡೋವಂಥ ಕಂಪನಿ ಅದು. ಸೊ ಈ ಕಂಪ್ನಿನಲ್ಲಿ ನಾನು ಸೀನಿಯರ್ ಫಂಡ್ ಅಕೌಂಟೆಂಟಾಗೆ, ಆ್ಯಸ್ ಎ ಟೆಕ್ನಿಕಲ್ ಕೋಆರ್ಡಿನೇಟರಾಗೆ ನಾನು ಒಂದು ಹದಿಮೂರು ವರ್ಷ ಸರ್ವಿಸ್ ಮಾಡಿದ್ದೀನಿ. ಸೊ ಸ್ಟೇಜ್ ಬೈ ಸ್ಟೇಜ್ ಅನಲಿಸ್ಟಾಗಿ ನಾನು ಜಾಯ್ನ್ ಆಗಿ ಕೊನೆ ಮಟ್ಟಕ್ಕೆ ಸೀನಿಯರ್ ಫಂಡ್ ಅಕೌಂಟೆಂಟಾಗಿ ನಾನು ಜಾಬ್ ಬಿಡಬೇಕಾದ್ರೆ ಆ ಪೋಸ್ಟಲ್ಲಿ ರಿಸೈನ್ ಮಾಡಿದೆ. ಸೊ ಫಾರ್ಮಿಂಗ್ ಅನ್ನೋದು ನನ್ನ ಒಂದು ಇದರಲ್ಲೇ ಥಿಂಕಿಂಗಲ್ಲೇ ಇರಲಿಲ್ಲ. It is all together a new journey. So ನಾವು ಟೂ ತೌಸಂಡ್ ಲೆವೆನಲ್ಲೇ ನಮ್ಮ ಮಾವರು ಭೂಮಿನ ಪರ್ಚೇಸ್ ಮಾಡಿದರು. ಸೊ ನಾವು ಅದನ್ನು ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನಿಂದ ಟೇಕ್ ಓವರ್ ಮಾಡ್ಕೊಂಡ್ವಿ, ನಾನು ನಮ್ಮ ವೈಫು. ಸೊ ಆವಾಗಿಂದ ವೀಕೆಂಡ್ ಫಾರ್ಮರಾಗಿ ಸ್ಟಾರ್ಟ್ ಮಾಡಿದ್ವಿ. ಸೊ ಆವಾಗ ನಾವು ಫಾರ್ಮಿಂಗ್ ಸ್ಟಾರ್ಟ್ ಮಾಡಿ ವೀಕೆಂಡ್ ಫಾರ್ಮರಾಗಿ ಮಾಡಿ ಇವಾಗ ಫುಲ್ ಟೈಮ್ ಫಾರ್ಮರ್ ಆಗಿದ್ದೀವಿ. ಸೊ ನಮ್ಮ ತೋಟದಲ್ಲಿ ನೋಡೋಕೆ ನೋಡೋದಾದರೆ ನೀವು ನಾಲ್ಕು ಥರ ಫಾರ್ಮಿಂಗ್ ಮಾಡ್ಕೊಂಡಿದ್ದೀವಿ. ಅಂದರೆ ಸೋರ್ಸಸ್ ಆಫ್ ಇನ್ಕಮ್, ಅಂದರೆ daily income, quarterly income, half yearly income and monthly income ಅಂತ. ಸೊ ಡೈಲಿ ಇನ್ಕಮ್ ಆಗಿ ನೋಡಿದ್ರೆ ಡೈರಿ ಫಾರ್ಮಿಂಗು, ಮತ್ತು ಕ್ವಾರ್ಟರ್ಲಿ ಇನ್ಕಮ್ ನೋಡಿದ್ರೆ ಶೀಪ್ ಫಾರ್ಮಿಂಗ್, ಆಮೇಲೆ ಹಾಫ್ ಇಯರ್ಲಿ ಇನ್ಕಮ್ ನೋಡಿದ್ರೆ ಡ್ರ್ಯಾಗನ್ ಫ್ರೂಟ್, ಇಯರ್ಲಿ ಇನ್ಕಮ್ ಅಂತ ನೋಡಿದ್ರೆ ಮ್ಯಾಂಗೋ. ಆಮೇಲೆ ಇದ್ರ ಜೊತೆಗೆ ನಾವು ಒಂದು ಲೈಫ್ ಇನ್ಶೂರೆನ್ಸ್ ಅನ್ನೋ ಥರ ಒಂದು ಹದಿನೈದು ವರ್ಷ ಇಪ್ಪತ್ತು ವರ್ಷಕ್ಕೆ ಶ್ರೀಗಂಧ ಹಾಕಿದ್ದೀವಿ. ಇಲ್ಲಿ ನೋಡಿದ್ರೆ ನೀವೆಲ್ಲ ಡ್ರ್ಯಾಗನ್ ಫ್ರೂಟ್ ಮಧ್ಯದಲ್ಲಿ ಶ್ರೀಗಂಧದ ಗಿಡಗಳಿದೆ. ಅದಕ್ಕೆಲ್ಲ ಒಂದು ಎರಡು ವರ್ಷ ಆಗಿದೆ, ಅದ್ರದ್ದು ಏಜ್ ಇವಾಗ ಟೂ ಇಯರ್ಸು. ಸೊ ಶ್ರೀಗಂಧ ಬಂದು ನಮ್ಮ ಕರ್ನಾಟಕದ ಹೆಮ್ಮೆಯ ಒಂದು ಇದು ಬೆಳೆ ಅಂತ ಹೇಳ್ಬೋದು. ನೀವು ಏನೇ ಮೈಸೂರು ಸ್ಯಾಂಡಲ್ ಯೂಸ್ ಮಾಡೋದು ಸೋಪ್ಸ್ ಆಗಲಿ, ಮತ್ತು ನ್ಯಾಚುರಲ್ ಆರೋಮಾ ಮತ್ತು ಫ್ರೇಗ್ರೆನ್ಸ್ ಕೊಡೋದು ನಮ್ಮ ಹೆಮ್ಮೆಯ ಮರ ಶ್ರೀಗಂಧ. ಸೊ ಅದನ್ನು ಒಂದು ಬೆಳೆಯೋ ಒಂದು ಆಪರ್ಚುನಿಟಿನ ನಾನು ತೊಗೊಂಡಿದ್ದೀನಿ. ಸೊ ಈ ಥರ ಒಂದು ಕ್ರಾಪ್ಸ್ನ ಸೆಲೆಕ್ಟ್ ಮಾಡಿ ಕೋವಿಡಿಂದ ನಾನು ಫಾರ್ಮಿಂಗ್ ಅನ್ನೋ ಒಂದು ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನನ್ನ ಜರ್ನಿ ಫಾರ್ಮಿಂಗಲ್ಲಿ ಸ್ಟಾರ್ಟ್ ಮಾಡಿ ಮದರ್ ನೇಚರ್ ಅರ್ತ್ಗೇನೋ ಒಂದು ಸರ್ವಿಸ್ ಮಾಡಬೇಕು ಅಂತ I have come to this farming. So ಇದು ನನ್ನ ಬಗ್ಗೆ ಪರಿಚಯ.
ಸರ್, ಇವಾಗ ಕೃಷಿನ ಸಾಕಷ್ಟು ಜನ ಮಾಡ್ತಾರೆ.
ಹ್ಞೂ ಹೌದು.
ನಮ್ ನಮಗೆ ವೀಕ್ಷಕರಿಗೆ, ಇವಾಗ ನಾನು ಕೂಡ ಒಬ್ಬ ರೈತ ಆಗಿ ನಿಮ್ಮಿಂದ ಕಲಿಬೇಕು ಅಂತಂದ್ರೆ ನಿಮ್ಮ best practices, especially best practices ಅಂತ ಬಂದಾಗ ಗೊಬ್ಬರ ಹೇಗೆ ಕೊಡ್ತೀರಾ, ಗಿಡಗಳನ್ನ ಹೇಗೆ ನೋಡ್ಕೊಂತೀರಾ?
ಹಾಂ ಹ್ಞೂ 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 ಹ್ಞೂ
ಇವತ್ತು ಒಂದು ದೊಡ್ಡ ಟೆನ್ಷನ್ ಅಂತಂದ್ರೆ ಲೇಬರ್, ಅದನ್ನೇ ಹೇಗೆ ಮ್ಯಾನೇಜ್ ಮಾಡ್ತೀರಾ?
ಹೌದು.
ಸೊ ಅದ್ರ ಬಗ್ಗೆ ತಿಳ್ಕೊಂತ ಹೋಗೋಣ ಸರ್.
ಹ್ಞೂ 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 ಓಕೆ, ಖಂಡಿತವಾಗ್ಲೂ. ಸಿ, ಫಾರ್ಮಿಂಗ್ ಅನ್ನೋದು ಫಾರ್ಮಿಂಗ್ ಅಂತೇನಲ್ಲ, ಯಾವ ಕೆಲಸನೂ ಈಸಿ ಅಲ್ಲ. ಇವಾಗ ನಾವು ಕಂಪ್ನಿನಲ್ಲಿ ಕೆಲಸ ಮಾಡ್ಬೇಕಂದ್ರೂ ಎಮ್ ಬಿ ಎ ಓದಿದ್ವಿ, ಫೈನ್ ಎಮ್ ಬಿ ಎ ಓದಿ ಅದಕ್ಕಂತ ಕೋರ್ಸಸ್ ಮಾಡಿ, ಆಮೇಲೆ ನಾವು ಹಾಂ ಅದಕ್ಕಂತ ಕೋರ್ಸಸ್ ಮಾಡಿ ಅದಕ್ಕಂತಲೇ ಕಷ್ಟಪಟ್ಟು ಮತ್ತು ಕಂಪ್ನಿನಲ್ಲಿ ಟ್ರೈನಿಂಗ್ ತೊಗೊಂಡು ನಾವು ಒಂದು ಒಂದೂವರೆ ಲಕ್ಷ ಒಂದು ಲಕ್ಷ ಸಂಬಳ ನೋಡಬೇಕು ಅಂದರೆ ಸುಮಾರು ನಾವೊಂದು ಹದಿನ ಹನ್ನೆರಡು ವರ್ಷ ಕಷ್ಟಪಟ್ವಿ.
ಸರ್ ಓಡಾಡ್ಕೊಂಡು ಹೋಗೋಣ.
ಸೊ ಯಾವುದೋ ಒಂದು ವೃತ್ತಿನೂ ಅಷ್ಟು ಈಸಿಯಾಗಿ ಸಿಗಲ್ಲ. ಸೊ ಫಾರ್ಮಿಂಗ್ ಅನ್ನೋದು ಏನಕ್ಕೆ ನಮಗೆ ಅದು ಕಷ್ಟ ಆಗುತ್ತೆ ಎಲ್ಲರಿಗೂ ಅಂದರೆ, ನಮ್ಗೆ ಅದ್ರ ಬಗ್ಗೆ ಎಜುಕೇಷನ್ ಇಲ್ಲ. ಅಂದರೆ ಇವಾಗ ನಾವು ನೋಡಿ ಸ್ಕೂಲು ಕಾಲೇಜಸಲ್ಲಾಗಲಿ ಮ್ಯಾಥಮೆಟಿಕ್ಸು ಮತ್ತು ಜಾಗ್ರಫಿ, ಹಿಸ್ಟ್ರಿ ಇದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಪಾಠ ಮಾಡಿರ್ತಾರೆ. ಸೊ ಅದ್ರ ಬಗ್ಗೆ ನಮಗೆ ಸೌಂಡ್ ನಾಲೆಜ್ ಇರುತ್ತೆ. ಅದಕ್ಕೆ ನಾವು ಕಂಪ್ನಿಗಳಾಗಲಿ ಅಲ್ಲಿ ಆಗಲಿ ಹೋಗಿ ಸಕ್ಸಸ್ ಆಗ್ತೀವಿ. ಅದೇ ನಮ್ಗೆ ಅಗ್ರಿಕಲ್ಚರ್ ಬಗ್ಗೆ ಚಿಕ್ಕ ವಯಸ್ಸಿಂದನೇ, ಸ್ಕೂಲ್ ಡೇಸಿಂದನೇ ನಮಗೆ ಅದಕ್ಕೆ ಒಂದು ಸ್ಟ್ರಾಂಗ್ ಫೌಂಡೇಶನ್ ಕೊಟ್ಟರೆ ಪ್ರತಿಯೊಬ್ಬನೂ ಸಕ್ಸಸ್ಫುಲ್ ಫಾರ್ಮರ್ ಆಗ್ಬೋದು. ಇವಾಗ ಯಾಕೆ ಫಾರ್ಮಿಂಗಲ್ಲಿ ಎಷ್ಟೊಂದು ಜನ ಕಾರ್ಪೊರೇಟ್ ಥರ ಬಿಲ್ಡ್ ಆಗಿ ಕ್ರೋಸ್ ಟುಗೆದರ್ ಅರ್ನ್ ಮಾಡೋರು ಇದ್ದಾರಲ್ಲ, ಸೊ ಅವರೆಲ್ಲ ಯಾಕೆ ಹಂಗೆ ಮಾಡಿದ್ದಾರೆ ಅಂದರೆ ಅದ್ರ ಬಗ್ಗೆನೇ ಸ್ಟಡೀಸ್ ಮಾಡಿದ್ದಾರೆ. ಸೊ ನಾವು ಪ್ರತಿಯೊಬ್ಬರೂ ಅಗ್ರಿಕಲ್ಚರ್ ಬಗ್ಗೆ ಚಿಕ್ಕ ವಯಸ್ಸಿಂದನೇ ಸ್ಟಡಿ ಮಾಡಬೇಕು. ನಾವು ಬೆಳೆಯೋ ಊಟ ಯಾವ ಥರ ಬೆಳಿತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಯಾಕಂದರೆ ಬೆಳಗ್ಗೆ ಎದ್ದರೆ ನಾವು ನೈಟ್ ಮಲ್ಗೋ ತನಕನೂ ನಾವು ಮಾಡೋದೇ ಊಟ ಅನ್ನೋ ಒಂದು ಪದಾರ್ಥ. ಅದು ನಾವು ಹೆಂಗೆ ಬೆಳಿತೀವಿ, ಎಷ್ಟು ಮುಖ್ಯ ಅಂತ ನಾವು ತಿಳ್ಕೊಂಡಾಗ ಏನಾಗುತ್ತೆ, ನಮ್ಗೆ ಅದ್ರ ಬಗ್ಗೆ ಆಸಕ್ತಿ ಬರುತ್ತೆ ಮತ್ತು ಒಳ್ಳೆ ರೀತಿಯಲ್ಲಿ ಆದಾಯನೂ ಮಾಡ್ಬೋದು. ಇವಾಗ ಫಾರ್ಮಿಂಗ್ ಪ್ರಾಕ್ಟೀಸಸ್ ಅಂತ ಕೇಳಿದ್ರಿ.
ಹೌದು ಸರ್. ಈಗ ಸರ್ ಏನಂತಂದ್ರೆ ತುಂಬಾ ಜನ ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದಾರೆ ಇವಾಗ ಆಲ್ರೆಡಿ.
ಹಾಂ, ಹೌದು.
ಸೊ ಅದರಲ್ಲಿ ನೀವು ಫಸ್ಟ್ ಬೆಳೆದಿದ್ದೀವಿ, ನಾವು ಲಾಸ್ಟ್ ಬೆಳೆದೀವಿ ಅನ್ನೋದು ಬರಲ್ಲ. ಆದ್ರೆ ಈಗ ನಿಮ್ಮ ಬೆಸ್ಟ್ ಪ್ರಾಕ್ಟೀಸಸ್, ನ ಈಗ ನನ್ನ ಒಬ್ಬ ಸಾಮಾನ್ಯ ರೈತ ಸರ್, ನನಗೆ ನಾನು ಯಾವುದೋ ಗೊಬ್ಬರ ಸಿಕ್ಕಿದ್ದಾಕ್ತೀನಿ ಅಥವಾ ಏನೋ ಒಂದು ಸಿಕ್ಕಿದ್ ಸ್ಪ್ರೇ ಮಾಡ್ತೀನಿ ಅಂತ ಹೋಲ್ಸಿದ್ರೆ ನಿಮ್ಮ ಬೆಸ್ಟ್ ಕ್ವಾಲಿಟಿ ಫ್ರೂಟ್ಸ್ ಕೊಡ್ಬೇಕಂತಂದ್ರೆ ನೀವು ಹೇಳಿದ್ರಿ, ನಾನು ನೀವು ಮಾತಾಡ್ಬೇಕಾದ್ರೆ ಬೇರೆಯವರ ಆರೋಗ್ಯ ಗಮನದಲ್ಲಿ ಇಟ್ಕೊಂಡು ನಾವು ಬೆಳಿಬೇಕಂತ.
ಹ್ಞೂ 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 ಹೌದು.
ಹೇಗೆ ಸರ್, ನೀವು ಏನು ಗಮನದಲ್ಲಿ ಇಟ್ಕೊಂಡು ಹೇಗೆ ಮಾಡ್ತಾ ಇದ್ದೀರಾ?
ಸಿ, ಆ ಬೇರೆಯವರು ಆರೋಗ್ಯ ಅನ್ನೋ ಕಾನ್ಸೆಪ್ಟ್ ಯಾಕೆ ಇಟ್ಕೊಬೇಕು ಅಂತ ಹೇಳ್ತೀನಿ ಅಂದರೆ, ನಾವು ಇವಾಗ ನಮ್ಮ ಪ್ರಾಡಕ್ಟ್ ಇವಾಗ ನಮ್ಮ ನನಗೆ ಇವಾಗ ಎಷ್ಟೊಂದು ಜನ ಕೇಳ್ತಾರೆ, ಸರ್ ಇವಾಗ ನೀವು ಆರ್ಗ್ಯಾನಿಕ್ಕಾಗಿ ಬೆಳೆದ್ರೆ ಅದಕ್ಕೆ ಸಪ್ರೇಟ್ ಪ್ರೈಸ್ ಸಿಗುತ್ತಾ ಅಂತ. ಸಿ, ಏನೇ ಬೆಳೆದ್ರೂ ಟ್ರೇಡರ್ಸ್ಗೆ ಅದೆಲ್ಲ ಮುಖ್ಯ ಇಲ್ಲ, ಅವ್ರಿಗೇನೋ ಹಣ್ಣು ಬೇಕಷ್ಟೇ. But end of the day it's my self satisfaction. ಅಂದರೆ ನಾನೊಂದು ಒಳ್ಳೆ ಪ್ರಾಡಕ್ಟ್ ಕೊಡ್ತಾಯಿನಿ. ಈ ನೂರ ಮೂವತ್ತು ಕೋಟಿ ಪಾಪ್ಯುಲೇಷನಲ್ಲಿ ನಮ್ಮ ಹಣ್ಣು ತಿನ್ನೋರು ಎಲ್ಲೋ ಒಂದು ಒನ್ ಪರ್ಸೆಂಟೇಜ್ ಜನ ಟೋಟಲ್ ಪಾಪ್ಯುಲೇಷನ್ ಇರ್ತಾರೆ, ಅವ್ರಿಗೊಂದು ಒಳ್ಳೇದಾಗುತ್ತೆ ಅನ್ನೋದು ನನ್ನ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಅದೇ. ಸೊ ಇವಾಗ ನಾನು ಬೆಳೆಯೋ ಪ್ರಾಕ್ಟೀಸಸ್ ಸಿಂಪಲ್ ಏನಂದರೆ, ನಮಗೆ ಸಿಗೋ ಅಂಥ ನಾರ್ಮಲ್ ಗೊಬ್ಬರ. ಇವಾಗ ನೀವು ನೋಡಿದ್ರೆ ಇಲ್ಲಿ ಆಲ್ರೆಡಿ ಗೊಬ್ಬರ ಹಾಕ್ಸಿದ್ದೀನಿ ಈ ವರ್ಷ. ಇದು ಬಂದು ಪ್ಯೂರ್ ನಾರ್ಮಲ್ ಮೊಟ್ಟೆ ಕೋಳಿ ಗೊಬ್ಬರ. ಇದು ಇದು ಬಂದು ನಿಮಗೆ ಮೊಟ್ಟೆ ಕೋಳಿ ಗೊಬ್ಬರ ಆದರೂ ಆಗಲಿ, ಕುರಿ ಗೊಬ್ಬರ, ಇಲ್ಲ ಹಸು ಸಗಣಿ, ಸೊ ಇಂಥ ಗೊಬ್ಬರ ವರ್ಷಕ್ಕೆ ಎರಡು ಸಲ ಹಾಕ್ಸ್ತೀನಿ. ಇವಾಗ ನಾನು ನವಂಬರ್ ಡಿಸೆಂಬರ್ ಮಂತಲ್ಲಿ ಒಂದು ಸಲ ಹಾಕ್ಸ್ತೀನಿ.
ಸೊ ಯಾವ್ಯಾವ ತಿಂಗಳಲ್ಲಿ ಆಗ್ತದೆ ಸರ್
ಅದು ಬಿಟ್ಟರೆ ನೆಕ್ಸ್ಟು ಇವಾಗ ಫ್ರೂಟಿಂಗ್ ಟೈಮಲ್ಲಿ ನವಂಬರ್ ಡಿಸೆಂಬರಲ್ಲಿ ಹಾಕ್ಸೋದು ನನಗೆ ಪ್ಲಾಂಟೇಷನ್ಗೆ ಹೆಲ್ಪ್ ಮಾಡುತ್ತೆ, ಪ್ಲ್ಯಾಂಟ್ ಗ್ರೋತ್ಗೆ.
ಗ್ರೋತ್ಗೆ?
ಈ ಟೈಮಲ್ಲಿ ಹಾಕೋದು ನನಗೆ ಫ್ರೂಟಿಂಗ್ ಹೆಲ್ಪ್ ಆಗುತ್ತೆ. ಯಾಕಂದರೆ ನಾವು ಬೆಳಗ್ಗೆ ತಿಂಡಿ ಮಾಡ್ತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ಆ ಥರ ಫ್ರೂಟ್ಸ್ಗೂ ಟೈಮ್ ಟೈಮ್ ನೋಡ್ಕೊಬೇಕು. ನಾವು ಇಲ್ಲೇ ಫೇಲ್ ಆಗ್ತಾಯಿರೋದು ರೈತರು ಏನು ಮಾಡ್ತಾಯಿದ್ದಾರೆ, ಇವಾಗ ರೆಡಿ ಗೊಬ್ಬರಗಳು ಬಂದುಬಿಡ್ತಾ ಇದೆ ಎಲ್ಲರಿಗೂ. ಹೆಂಗಂದ್ರೆ ರೆಡಿಮೇಡ್ ಪ್ರಾಡಕ್ಟ್ಸ್. ಇವಾಗ ಹೆಂಗೆ ನಾವು ಟೂ ಮಿನಿಟ್ಸ್ ಮ್ಯಾಗಿ ತಿಂತೀವೋ ಆ ಥರ ಟೂ ಮಿನಿಟ್ಸ್ ಗೊಬ್ಬರ ರೆಡಿ ಆಗ್ತಾಯಿದೆ. ಅಂದರೆ ನಮ್ಮ ಜನ ಏನು ಮಾಡ್ತಾಯಿದ್ವಿ, ಇವಾಗ ನಾವು ಕೋಳಿ ಕೋಳಿ ಗೊಬ್ಬರ ಆಗಲಿ, ಹಸು ಗೊಬ್ಬರ ಆಗಲಿ, ಕುರಿ ಗೊಬ್ಬರ ಆಗಲಿ ಹುಡುಕಿ ತರ್ತಾ ಇಲ್ಲ. ಇವಾಗ ನಾವು ಏನು ಮಾಡ್ತೀವಿ, ರೆಡಿಯಾಗೇ ಎಲ್ಲ ಇರುತ್ತೆ, ಅದನ್ನು ಮಾರ್ತಾ ಇದ್ದಾರೆ, ಅದನ್ನು ಹಾಕ್ತಾ ಇದೀವಿ. ಎಷ್ಟು ಮಟ್ಟಿಗೆ ಗೊತ್ತು ನಮಗೆ ಅದು ಪ್ಯೂರಿಟಿ ಇದೆ, ಅದೆಲ್ಲ ಮಿಕ್ಸ್ ಮಾಡ್ತಾರೆ ಅವರು ಅಂತ ನಮಗೆ ಅದು ಇನ್ನೊಂದು ಸರ್ಟಿಫಿಕೇಟ್ ತೋರಿಸ್ತಾ ಇದ್ದಾರೆ, ಇವಾಗ ಇಷ್ಟು ಕಂಟೆಂಟ್ ಇದೆ ಅಂತ. ಸಿ, ಅದನ್ನು ಯಾರು ಯಾರು ಗ್ಯಾರಂಟಿ ಮಾಡಿಲ್ಲ, ಅಥರೈಸ್ ಮಾಡಿಲ್ಲ. ಇವಾಗ ಎಲ್ಲ ದುಡ್ಡು ಕೊಟ್ಟರೆ ಯಾವ ಸರ್ಟಿಫಿಕೇಟ್ಸ್ ಆದರೂ ಬರುತ್ತೆ. ಸೊ ಈ ಥರ ನಾವು ನ್ಯಾಚುರಲಾಗೆ ನಾವು ಫಾರ್ಮ್ಗೆ ಹೋಗ್ಬಿಟ್ಟು ಕೋಳಿ ಫಾರ್ಮ್ಗೋ ಇಲ್ಲ ಕುರಿ ಶೆಡ್ಗೆ ಹೋಗೋ ಇಲ್ಲ ಹಸು ಕೊಠಡಿಗೆ ಹೋಗೋ ನಾವೇ ಗೊಬ್ಬರ ಆರಿಸ್ಕೊಂಬಂದು ಅದನ್ನೊಂದು ಎರಡು ಮೂರು ತಿಂಗಳು ಪ್ರಿಪ್ರೇಷನ್ ಮಾಡಿಕೊಂಡು ಅದನ್ನು ಬಿಸಿಲಲ್ಲಿ ಒಣಗಿಸಿ ಅದಕ್ಕೆ ಟ್ರೈಕೋಡನೋಮ, ಸುಡೋನೋಮಸು ಮತ್ತು ಇನ್ನೂ ಕೆಲವೊಂದು ಕಲ್ಚರ್ಸ್ ಬರುತ್ತೆ, ಬೇವಿನ ಹಿಂಡಿ ಮತ್ತು ಹೊಂಗೆ ಹಿಂಡಿ, ಇದನ್ನೆಲ್ಲ ನಾವೇ ಮಿಕ್ಸ್ ಮಾಡಿಕೊಂಡು ತಯಾರು ಮಾಡಿಕೊಂಡು ಚೆನ್ನಾಗಿ ನೀರು ಬಿಟ್ಟು ಅದನ್ನು ಒಣಗಿಸಿ ಒಂದು ಎರಡು ತಿಂಗಳು ಮುಂಚೆ ಪ್ರಿಪ್ರೇಷನ್ ಮಾಡಿಕೊಂಡು ಕೊಟ್ಟಾಗ ನಮ್ಮ ಭೂಮಿನೂ ಫಲವತ್ತು ಚೆನ್ನಾಗಿರುತ್ತೆ, ಗಿಡನೂ ಚೆನ್ನಾಗಿರುತ್ತೆ, ಮತ್ತು ಎಲ್ಲರ ಆರೋಗ್ಯನೂ ಚೆನ್ನಾಗಿರುತ್ತೆ. ನೀವು ಫ್ಯೂಚರ್ ಸಾಯಿಲ್ನ ಒಳ್ಳೆ ರೀತಿಯಿಂದ ನೆಕ್ಸ್ಟ್ ಜನ್ರೇಷನ್ಸ್ ಬಿಟ್ಕೊಡ್ಬೋದು. ನಾವು ಇಂಥದ್ದು ರೆಡಿಮೇಡ್ ಯೂಸ್ ಮಾಡಿ ಮಾಡಿ ಏನಾಗ್ತಾಯಿದೆ ನಮಗೆ, ನಮ್ಮ ಇವಾಗೇನೋ ನಿಮಗೆ ಒಳ್ಳೆ ಗ್ರೋತ್ ಕಾಣಿಸುತ್ತೆ, ಎಲ್ಲ ಕಾಣಿಸುತ್ತೆ, but within a span of years ನಿಮ್ಮ ಭೂಮಿ ಹಾಳಾಗುತ್ತೆ. ನೆಕ್ಸ್ಟ್ ನೀವು ಏನೂ ಮಾಡೋಕ್ಕೆ ಆಗಲ್ಲ. ಇವಾಗ ಎಷ್ಟೊಂದು ಜನ ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಜಮೀನು ತೊಗೊಂಡಿದ್ದಾರೆ, ಪಾಪ ನೋಡೋಕೆ ಜಮೀನು ತುಂಬ ಚೆನ್ನಾಗಿರುತ್ತೆ, ಬಟ್ ಬೆಳೆ ಹಾಕಿದಾಗ ಈಲ್ಡೇ ಬರಲ್ಲ. The reason because ಆ ಭೂಮಿಯಲ್ಲಿ ಇರುವಂಥ ಒಂದು ಕಾರ್ಬನ್ ಕಂಟೆಂಟ್ ಆಗ್ಬೋದು, ಐರನ್ ಕಂಟೆಂಟ್ ಆಗ್ಬೋದು, ಎಲ್ಲ ಕಳ್ಕೊಂಡಿರುತ್ತೆ. ಅದು ನ್ಯಾಚುರಲಾಗಿ ಏನೇ ಭೂಮಿಯಲ್ಲಿ ಆ ಕಂಟೆಂಟ್ ಇರಬೇಕು, ಅದು ನ್ಯಾಚುರಲಿಟಿನೇ ಕಳ್ಕೊಂಡಿರುತ್ತೆ. ನೀವು ಎಕ್ಸ್ಟರ್ನಲ್ ಫ್ಯಾಕ್ಟರ್ಸಿಂದ ತಂದು ಕೊಡಬೇಕು ಅದು. ಆ ಥರ ಭೂಮಿ ಹಾಳು ಮಾಡಿಕೊಂಡ್ರೆ ಮೊನ್ನೆ ಶ್ರೀಲಂಕಾಗಾಗಿದ್ದ ಪರಿಸ್ಥಿತಿ ನಮಗೂ ಆಗುತ್ತೆ.
ಸರ್, ಇವಾಗ ಏನಂತಂದ್ರೆ ನಾವು ನಾನೊಬ್ಬ ಚಿಕ್ಕ ರೈತ ಆಗಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಆಗಿ ಮಾಡ್ತೀನಿ ಅಂತ, ಬಟ್ ಈಗ ನೀವು ತುಂಬ ದೊಡ್ಡ ರೈತರು.
ಹ್ಞೂ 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 ಹಾಂ ಹೌದು.
ಸೊ ಹಂಡ್ರೆಡ್ ಈಗ ಒಂದು ಕಾಯಿಲೆ ಬಂದರೆ ವಿತ್ ಇನ್ ಫ್ಯೂ ಡೇಸಲ್ಲಿ ನಿಮ್ಮದು ಇಡೀ ಫಾರ್ಮ್ಗೆ ಸ್ಪ್ರೆಡ್ ಆಗುತ್ತೆ.
ಹಾಂ ಹೌದು.
ಅದನ್ನೇ ಹೇಗೆ ಅವಾಯ್ಡ್ ಮಾಡ್ತೀರಾ ಸರ್?
ಸಿ ಅದನ್ನೇ ನಾನು ಏನು ಹೇಳ್ತಾ ಇರೋದು, ಇದನ್ನೆಲ್ಲ ಏನಂದರೆ ಒಂದೇ ದಿನದ ಪ್ರಾಕ್ಟೀಸ್ ಅಲ್ಲ ಇದು. ನೀವು ಆರ್ಗ್ಯಾನಿಕ್ ಅಂತ ಹೋಗಬೇಕು ಅಂದರೆ ಎಲ್ಲರಿಗೂ ಇವಾಗ ಅದೊಂದು word organic organic and trending ಆಗ್ತಾಯಿದೆ. ಆರ್ಗ್ಯಾನಿಕ್ ಹೋಗಬೇಕು ಅಂದರೆ ನೀವು ತುಂಬ ದಿನದ ಪ್ರಾಕ್ಟೀಸ್ ಇರಬೇಕು. ಅಂದರೆ ನೀವು ಗಿಡ ಚಿಕ್ಕದಾಗಿಂದ ನಿಮ್ಮ ತೋಟಕ್ಕೆ ಒಂದು ಚೂರು ಕಾಯಿಲೆ ಬರೋಂಗಿಂದ ನೀವು ತೋಟ ತೊಗೊಂಡು ನಿಮ್ಮದು ತಲತಲಾಂತರದಿಂದ ಈ ತೋಟನ ಕಾಯಿಲೆಗಳು ಬರದೇ ಇರೋಂಗೆ ಗೋಕೃಪಾಮೃತ ಆಗಲಿ, ಇನ್ನು ಪಂಚಕಾವ್ಯ ಆಗಲಿ, ಈ ಥರ ಎಷ್ಟೊಂದು ಮೆಥಡ್ಸ್ ಇದೆ. ಬೇವಿನ ಹಿಂಡಿ ಮತ್ತು ಆಮ್ಲ ಮಿಶ್ರಣೆ, ಇದನ್ನೆಲ್ಲ ಅವಾಗಿಂದ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾ ಇರಬೇಕು. ಇವಾಗ ತೋಟ ತೊಗೊಂಡು ಹಳೆಬ್ರು ಹೆಂಗೆ ಮಾಡಿರ್ತಾರೋ ಏನೋ ನಮ್ಗೆ ಗೊತ್ತಿಲ್ಲ. ಸೊ ಇಂಥ ಟೈಮಲ್ಲಿ ನಾವು ಆರ್ಗ್ಯಾನಿಕಲ್ಲಿ ಹೋಗ್ತೀವಿ ಕಂಪ್ಲೀಟ್ ಅಂದರೆ ಇದು ಇರೋ ಸತ್ಯ ಹೇಳ್ತೀನಿ. ಸಿ ಕಮರ್ಷಿಯಲಿ ಹೋಗ್ಬೇಕಂದ್ರೆ it is hundred percent impossible. ಅಂದರೆ ಅದರಲ್ಲಿ ಯಾವ ಮೆಥಡ್ ಫಾಲೋ ಮಾಡಬೇಕಂದ್ರೆ ಏಯ್ಟಿ ಟ್ವೆಂಟಿ ಅನ್ನೋ ಕಾನ್ಸೆಪ್ಟ್ ಫಾಲೋ ಮಾಡ್ತೀವಿ ನಾವು. Eighty percent organic, twenty percent fertilisers. ಅದು ಫರ್ಟಿಲೈಸರ್ಸ್ ನಾವು ಏನು ಮಾಡ್ತೀವಿ ಅಂದರೆ ಸೆಲೆಕ್ಟೆಡ್ ಫರ್ಟಿಲೈಸರ್ಸ್, ಅಂದರೆ ಪ್ರಾಡಕ್ಟ್ಸ್ ಎಲ್ಲಿಂದ ತರಿಸ್ತೀನಿ ಅನ್ನೋದು ಇಂಪಾರ್ಟೆಂಟು. ಇವಾಗ ನೋಡಿ, ಕೆಲವೊಂದು ಕಡೆ ನಮಗೆ ಬೇಕಾಗಿರೋಂಥ ಪ್ರಾಡಕ್ಟ್ ಇರಲ್ಲ. ಅವ್ರು ಏನು ಹೇಳ್ತಾರೆ, ಇಲ್ಲ ಇದನ್ನೇ ಬಳಸಿ ಇದು ಚೆನ್ನಾಗಿದೆ ಅಂತಾರೆ. ಯಾಕೆ ಅದನ್ನು ಹೇಳ್ತಾರೆ? ಅವ್ರಿಗದ್ರಲ್ಲಿ ಜಾಸ್ತಿ ಪರ್ಸೆಂಟೇಜ್ ಮಾರ್ಜಿನ್ ಇರುತ್ತೆ, ಮತ್ತು ಅವರಿಗೆ ಇದನ್ನು ಮಾರಿದ್ರೆ ಇಷ್ಟು ಪರ್ಸೆಂಟೇಜ್ ಕಮಿಷನ್ ಕೊಡ್ತಾರೆ, ಮತ್ತು ಇನ್ನೊಂದು ಏನಂದರೆ ಇಷ್ಟು ದಿನ ಕ್ರೆಡಿಟ್ಸ್ ಕೊಡ್ತಾರೆ. ಅದೇ ನಿಮಗೆ ಟಾಪ್ ಕಂಪನೀಸ್ ಇದೆ, ಸಿಂಜೆಂಟಾ, ಬಿ ಎ ಎಸ್ ಎಫು ಮತ್ತು ಬೇಯರ್ಸ್ ಕಂಪನಿ, ಇವರೆಲ್ಲ ಬಂದು ಯುರೋಪಿಯನ್, ಇವರೆಲ್ಲ they are made ಆಗಿನ ಕಾಲದಿಂದನೂ ಅವರು ಮಾಡುವಂಥ ಪ್ರಾಡಕ್ಟ್ಸಲ್ಲಿ ಆ ಹಂಡ್ರೆಡ್ ಪರ್ಸೆಂಟ್ ಒಂದು ಕ್ವಾಲಿಟಿನ ಕೊಡ್ತಾರೆ. ಯಾಕಂದರೆ ಅವರೆಲ್ಲ ದೊಡ್ಡ ದೊಡ್ಡ ಕಾರ್ಪೊರೇಟ್ ಪ್ಲೇಯರ್ಸು, ಅವರೆಲ್ಲ ಸುಮ್ಮನೆ ಹಂಗಂದರೆ ಮಾಡೋ ಥರ ಇಲ್ಲ. ಮತ್ತು ಅವ್ರ ಮಾರ್ಜಿನೆಲ್ಲ ತುಂಬ ಕಮ್ಮಿ ಇರುತ್ತೆ, two percent five percent profit margin ಇರುತ್ತೆ. ಅದನ್ನೆಲ್ಲ ತೊಗೊಂಬಂದು ಇವ್ರು ಮಾರೋಕ್ಕಾಗಲ್ಲ. ಯಾಕಾಗಲ್ಲ ಒಂದೊಂದು ಜಾಗದಲ್ಲಿ ಅಂದರೆ ಅವ್ರಿಗೆ ಅದನ್ನೆಲ್ಲ ಅಷ್ಟು ಪ್ರಾಫಿಟ್ ಇರಲ್ಲ. ಸೊ ಅದ್ರದ್ದು ಪ್ರಾಡಕ್ಟ್ ಕಾಸ್ಟ್ ತುಂಬ ಕಾಸ್ಟ್ಲಿ ಅದು. ನಾ ಅವ್ರು ಏನು ಮಾಡ್ತಾರೆ, ರೈತರು ಅಷ್ಟು ಕಾಸ್ಟ್ ಕೊಟ್ಟು ತೊಗೊಳಲ್ಲ. ಇವಾಗ ಯಾರೇ ಟೊಮೆಟೊ ಹಾಕ್ಲಿ, ಮೆಣಸಿನ್ಕಾಯಿ ಹಾಕ್ಲಿ, ಏ ಅದು ಏನಪ್ಪ ಎರಡು ಸಾವಿರ ರೂಪಾಯಿ, ಮುನ್ನೂರು ರೂಪಾಯಿಗೆ ಇದು ಯಾವುದೋ ಬೇರೆ ಎಷ್ಟೊಂದು ಕಂಪ್ನಿಗಳಿದೆ, ದಿನ ದಿನ ಕಂಪ್ನಿಗಳು ಬರ್ತಾಯಿದೆ. ಸೊ ಅಂತ ತೊಗೊಂಡು ಹೊಡಿತಾರೆ. ಸೊ ನಾವು ಚೂಸ್ ಮಾಡೋ ಟ್ವೆಂಟಿ ಪರ್ಸೆಂಟಲ್ಲಿ ಒಳ್ಳೆ ಕಂಪ್ನಿ ಪ್ರಾಡಕ್ಟ್ಸ್ ಚೂಸ್ ಮಾಡಬೇಕು, ಮತ್ತು ಅದ್ರಲ್ಲಿ ಏನು ಕಂಟೆಂಟ್ಸ್ ಇದೆ ಅಂತ ಓದಬೇಕು, ಅದು ಇಂಪಾರ್ಟೆಂಟು. ಆ ಕಂಟೆಂಟ್ಸ್ ವೆರಿ ಇಂಪಾರ್ಟೆಂಟು. ಅದು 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 ಬಂದು ನಮಗೆ ರೆಸಿಡ್ಯೂ ಅಲ್ಲ, ಇಲ್ಲ ಸೆಮಿ ರೆಸಿಡ್ಯೂ ಅಲ್ಲ, ಇಲ್ಲ ಡೈರೆಕ್ಟ್ ಇಂಪ್ಯಾಕ್ಟಾ, ಇಲ್ಲ ನಾನ್ ಇಂಪ್ಯಾಕ್ಟಾ, ಸಿಸ್ಟಮ್ಯಾಟಿಕಾ, ಸಿಸ್ಟಮ್ಯಾಟಿಕ್ ಅಂತ ಕೆಲವೊಂದು ಟರ್ಮಿನಾಲಜೀಸ್ ಇದೆ. ಅದನ್ನೆಲ್ಲ ನಾವು ನೋಡಬೇಕು, ಅದನ್ನು ಸೆಲೆಕ್ಟ್ ಮಾಡಿ. ಆಮೇಲೆ ಇನ್ನೊಂದು ಬಯೋ ಫರ್ಟಿಲೈಸರ್ಸ್ ಅಂತ ಬರ್ತಾ ಇದೆ ಇವಾಗ. ಅದು ಹೆಂಗೆ ಅಂದರೆ it is a mixed of organic and inorganic, ಎರಡು ಬ್ಲೆಂಡ್ ಮಾಡಿ ಬರ್ತಾ ಇದೆ ಫರ್ಟಿಲೈಸರ್ಸ್. ಅಂಥದ್ದೆಲ್ಲ ಚೂಸ್ ಮಾಡಬೇಕು. ಅಂಥ ಚೂಸ್ ಮಾಡಿ ಮಾಡಿದಾಗ ನಮಗೆ ಕಮರ್ಷಿಯಲು ವಯಬಲು ಮತ್ತು ತಿನ್ನೋರ್ಗು it's very good.
Sir, ಈಗ ನೀವು ಹೇಳ್ತಿದ್ದೀರಾ, ಈಗ ಕಾಸ್ಟ್ ನೀವು ಹೇಳೋ ಪ್ರಕಾರ ಹೋದ್ರೆ ಕಾಸ್ಟ್ ಜಾಸ್ತಿ ಆಗ್ಬಿಟ್ಟು ನಮಗೆ ಬರೋ ಲಾಭ ಕಡಿಮೆ ಆಗಲ್ವಾ?
ಹ್ಞೂ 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 ಸಿ ಇವಾಗ ಈ ಕ್ವಶನ್ ನಾನು ಹೆಂಗೆ ಆನ್ಸರ್ ಕೊಡ್ತೀನಿ ನಾನು ನಿಮಗೆ, ಕಾಸ್ಟು ಜಾಸ್ತಿ ಆಗುತ್ತೆ ನಿಜ, ಬಟ್ ನಿಮಗೆ ಆ ಕಾಸ್ಟನ್ನು ಬ್ಯಾಲೆನ್ಸ್ ಮಾಡೋಕ್ಕೆ ನಿಮಗೆ ಪ್ರಾಡಕ್ಟ್ ಕ್ವಾಲಿಟಿ ಮತ್ತು ಪ್ರಾಡಕ್ಟ್ ಈಲ್ಡ್ ಜಾಸ್ತಿ ಬರುತ್ತಲ್ಲ. ಇವಾಗ ನಾವು ಅಷ್ಟು ರೂಪ ಅಷ್ಟು ಪ್ರೈಸ್ ಕೊಟ್ಟು ನಾವು ತೊಗೊತೀವಿ. ಒಂದು ಎಕರೆನಲ್ಲಿ ಐದು ಟನ್ ಬರೋದು ಎಂಟು ಟನ್ ಬರುತ್ತೆ ಹಣ್ಣು. ಹೆಂಗೆ ಬರುತ್ತೆ ಅಂದರೆ, ಇವಾಗ ಎಂಟು ಟನ್ ಬರೋದ್ರಲ್ಲಿ ಒಂದೂವರೆ ಟನ್ ಲೋ ಪ್ರಾಡಕ್ಟ್ ಯೂಸ್ ಮಾಡೋದ್ರಲ್ಲಿ ಪ್ರಾಡಕ್ಟ್ ಡ್ಯಾಮೇಜ್ ಆಗುತ್ತೆ ಮತ್ತು ಪ್ರಾಡಕ್ಟ್ಸ್ ಕೊಳ್ತೋಗುತ್ತೆ. ಇವಾಗ ರೀಸೆಂಟಾಗಿ ನೋಡಿದ್ರೆ ನೀವು ಎಷ್ಟೊಂದು ಹಣ್ಣುಗಳು ತೊಗೊಂಡಾಗ ಚೆನ್ನಾಗಿರುತ್ತೆ, ಎರಡು ಮೂರು ದಿನ ಆದಮೇಲೆ ಕೊಳ್ತೋಗ್ತಾ ಇದೆ.
ಹೌದು
ಸೊ ಅದೆಲ್ಲ ವೇಸ್ಟೇಜ್ ಆಗುತ್ತೆ. ಸೊ ಅದೆಲ್ಲ ಹೆಂಗಾಗುತ್ತೆ ಇಂಥ ಪ್ರಾಡಕ್ಟ್ಸ್ ಯೂಸ್ ಮಾಡೋದ್ರಿಂದ. ಅದೇ ನೀವು ಒಳ್ಳೆ ಪ್ರಾಡಕ್ಟ್ಸ್ ಯೂಸ್ ಮಾಡಿದ್ರೆ ನಿಮ್ಗೆ ಎಂಟಕ್ಕೆ ಎಂಟು ಟನ್ನು ಬರುತ್ತಲ್ಲ ನೀವು.
ಸರ್.
ಹ್ಞೂ
ಹೌದು ಸರ್, ನಿಮ್ಮದು ಒಟ್ಟು ಎಷ್ಟು ಟನ್, ಎಷ್ಟು ಎಕರೆಯಲ್ಲಿದೆ sir dragon fruit?
sir, ನಮ್ಮದು ಒಟ್ಟು ಹತ್ತು ಎಕರೆ ಇದೆ ಸರ್.
Dragon fruit
ಬರೀ ಡ್ರ್ಯಾಗನ್ ಫ್ರೂಟ್ ತೋಟ ಬಂದು ಇಪ್ಪತ್ತೆರಡು ಎಕರೆ ಇರೋದು, ಅದರಲ್ಲಿ ಹತ್ತು ಎಕರೆ ಡ್ರ್ಯಾಗನ್ ಫ್ರೂಟ್ ಹಾಕಿದ್ದೀವಿ.
ಓಕೆ ಸರ್. ಸರ್, ಈಗ ನೀವು ಈ ಡ್ರ್ಯಾಗನ್ ಫ್ರೂಟ್ ಮಧ್ಯೆ ಸರ್, ಈಗ ಗೊಬ್ಬರದಿಂದ ವಿಷಯ ಚೇಂಜ್ ಮಾಡೋಣ.
ಹ್ಞೂ ಹ್ಞೂ ಆಯಿತು ಸರ್.
ಏನಕ್ಕೆ ಅಂತಂದರೆ ಡ್ರ್ಯಾಗನ್ ಫ್ರೂಟು ತುಂಬ ಜನ ಹೇಳ್ತಿದ್ದಾರೆ.
ಹ್ಞೂ ಹೌದು.
ಈ ಮಧ್ಯೆ ನೀವು ಈ ಶ್ರೀಗಂಧ ಮಾಡ್ಬೇಕಂತ ಏನಕ್ಕೆ ಅಂದ್ಕೊಂಡ್ರಿ ಸರ್? ಇಲ್ಲ ಯಾವುದೋ ಒಂದು ಮಿಶ್ರ ಬೆಳೆ ಮಾಡಲೇಬೇಕು ಅನ್ನೋ ಪ್ರೆಷರಲ್ಲಿ ನೀವೇ ಹಾಕೊಂಡ್ ಮಾಡಿದ್ರ ಅಥವಾ ಏನಾದರೂ ಸ್ಪೆಸಿಫಿಕ್ ಐಡಿಯಾದಲ್ಲಿ ಮಾಡಿದ್ರ
ಸಿ ಸ್ಪೆಸಿಫಿಕ್ ಐಡಿಯಾ ಅಂದರೆ ಇವಾಗ ಡ್ರ್ಯಾಗನ್ ಫ್ರೂಟು ಮಧ್ಯದಲ್ಲಿ ಎಷ್ಟೊಂದು ಜನ ತೈವಾನ್ ಗೋವಾ ಬೆಳೆದಿದ್ದಾರೆ, ಟೊಮೆಟೊ ಬೆಳೆದಿದ್ದಾರೆ, ಮತ್ತು ಕ್ಯಾಬೇಜ್ ಬೆಳೀತಾ ಇದ್ದಾರೆ, ಸನ್ಫ್ಲವರ್ ಬೆಳೀತಾ ಇದ್ದಾರೆ. ಸೊ ಅದೆಲ್ಲ ಏನಾಗುತ್ತೆ, ಸೀಸ್ನಲ್ ಕ್ರಾಪ್ಸು, ಮತ್ತೆ ಮತ್ತೆ ತೆಗಿಬೇಕು, ಕೆಲಸಗಳು ಎಲ್ಲ ಮಾಡಬೇಕು. ಸೊ ನಮ್ಮದೇನೋ ಒಂದು ಐಡಿಯಾ ಬಂತು ಅಂದರೆ ಒಂದು ಲಾಂಗ್ ಟರ್ಮ್ ಕ್ರಾಪ್ ಇರಬೇಕು, ಅದಕ್ಕೆ ಮೇಂಟೆನೆನ್ಸು ಇರಬಾರ್ದು. ನಾವು ಒಂದು ಸಲ ಹಾಕ್ಬಿಟ್ರೆ ಒಂದು ಲಾಂಗ್ ಟರ್ಮಲ್ಲಿ ನಮಗೆ ಅದೊಂಥರ ಇನ್ಶೂರೆನ್ಸ್ ಕ್ರಾಪ್ ಥರ ಇರಲಿ ಅಂತ ಆವಾಗ ನಮ್ಮ ಶ್ರೀಗಂಧ ಅಸೋಸಿಯೇಷನ್ನು ಇತ್ತು. ಸೊ ಈ ಥರ ಶ್ರೀಗಂಧ ಅಸೋಸಿಯೇಷನಲ್ಲಿ ಎಷ್ಟೊಂದು ಫಾರ್ಮರ್ಸ್ಗಳು ಈ ಥರ ಒಂದು ಮಾಡ್ಬೋದು. ಮತ್ತು ನಮ್ಮ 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 ಒಂದು ಸ್ಟೇಟಲ್ಲಿ ಶ್ರೀಗಂಧ ಮಾಡೋರು ಕಮ್ಮಿ ಆಗಿದ್ದಾರೆ, ಮತ್ತು ಅದ್ರ ಪ್ರಾಡಕ್ಟನ್ನ ಎಲ್ಲ ಇಂಪೋರ್ಟ್ ಮಾಡಿಸ್ಕೊತಾ ಇದ್ದಾರೆ ಆಸ್ಟ್ರೇಲಿಯಾಯಿಂದ, ಬೇರೆ ಬೇರೆ ಸ್ಟೇಟ್ಗಳಿಂದ. ಸೊ ಇದನ್ನು ಮ ಯಾರು ಮುಂದೆ ಬಂದು ಮಾಡ್ತಾಯಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಇದನ್ನು ಮಾಡೋಣ, ಒಂದು ಫಾರೆಸ್ಟ್ ಇದನ್ನು ಇರಲಿ ಕ್ರಾಪ್ ಅಂತ ಇದನ್ನು ಮಾಡಿದ್ವಿ.
ಸರ್? ಇವಾಗ ಯೂಶ್ವಲಿ ಶ್ರೀಗಂಧ ಮಾಡಿದ್ರೆ ಪೊಲೀಸ್ ಸ್ಟೇಷನ್ ಹತ್ರ ಇದ್ರೂ ಬಿಡಲ್ಲ ಸರ್, ಕತ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಸಿ ಅದು ಏನಂದರೆ ಇವಾಗ ಕೆಲವೊಂದಕ್ಕೆಲ್ಲ ನಾವು ಎಲ್ಲರೂ ನಮಗೆ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸಿ ಅದಕ್ಕೊಂದು ಸೇಫ್ಟಿ ಮೆಷರ್ಸ್ ಮಾಡಬೇಕು ನಾವು ಇವಾಗ. ಸಿ ಇವಾಗ ಇದ್ರದ್ದು ನೋಡಿದ್ರೆ ಎರಡು ವರ್ಷ ಇದು. ಸೊ ಇದಕ್ಕೆ ನಾವು ಏನು ಸೇಫ್ಟಿ ಮೆಷರ್ಸ್ ಮಾಡ್ಬೋದು ಅಂದರೆ ಸುತ್ತಲೂ ಫೆನ್ಸಿಂಗ್ ಟೈಟ್ ಮಾಡಿಸ್ಬೇಕು, ಮತ್ತು C C T V cameras ಹಾಕ್ಸ್ಬೇಕು. Fencing ಮಾಡಿಸೋದಂದರೆ ಬರೀ ಫೆನ್ಸಿಂಗ್ ಮಾಡಿಸೋನು ಬರ್ತಾರಲ್ಲ ಸರ್ ಅಂತ ಆಗುತ್ತೆ. ಸೊ ಫೆನ್ಸಿಂಗ್ ಮಾಡಿಸಿದಾಗ ಇವಾಗ ನಮ್ಮ ಶ್ರೀಗಂಧ ಅಸೋಸಿಯೇಷನಿಂದನೇ ನಾವು ರೆಡಾರ್ ಸಿಸ್ಟಮ್ಸಿಂದ ತರ್ಟಿ ಮೀಟರ್ಸಲ್ಲಿ ಅವ್ನು ಹೆಜ್ಜೆ ಇಟ್ಟರೆ ಅಲಾರಾಮ್ ಸೌಂಡ್ ಬರ್ತಾಯಿದೆ. ಇವಾಗ ಹೆಂಗೆ ಚಿನ್ನದ ಅಂಗಡಿ ಎಲ್ಲ ಶೆಟ್ರು ತೆಗೆದ್ರೆ ಅವ್ನು ಮೆಸೇಜ್ ಹೋಗ್ತಾಯಿದೆಯೋ ಆ ಥರದ್ದೆಲ್ಲ ನಾವು ಕಮ್ಮಿ ರೇಟಲ್ಲಿ ಹೆಂಗೆ ರೈತರು ಕೊಡ್ಬೋದು ಅಂತ ನಮ್ಮ ಸಂಘದಲ್ಲಿರೋ ಎಲ್ಲ ಅಧ್ಯಕ್ಷರಾಗಲಿ, ಇವಾಗ ಅಮರನಾರಾಯಣ್ ಸರು ಮತ್ತು ಶರಣಪ್ಪ ಸರ್ ಇಂಥವರೆಲ್ಲ ದೊಡ್ಡ ದೊಡ್ಡವರು ಪ್ಲ್ಯಾನ್ ಮಾಡ್ತಾಯಿದ್ದಾರೆ. ಅದೆಲ್ಲ ಪ್ರಾಡಕ್ಟ್ಸ್ ಆಲ್ರೆಡಿ ಬಂದಿದೆ. ಸೊ ಅಂಥದ್ದೆಲ್ಲ ಇಂಪ್ಲಿಮೆಂಟ್ ಮಾಡಿ ಗಿಡಗಳನ್ನ ಕಾಪಾಡ್ಕೊತೀವಿ. ಸೊ ಟೆಕ್ನಾಲಜೀಸು ಇಂಪ್ರೂವ್ ಆಗ್ತಾಯಿದೆ, ಮತ್ತು ಅಸೋಸಿಯೇಷನಿಂದನೂ ಪೊಲೀಸ್ ಕಡೆಗೆ ಸ್ಟ್ರಾಂಗ್ ಮೆಸೇಜಸ್ ಹೋಗ್ತಾಯಿದೆ, ಮತ್ತು ಸ್ಟ್ರಿಕ್ಟ್ ಆ್ಯಕ್ಷನ್ಸ್ ತೊಗೊತಾ ಇದ್ದಾರೆ. ಮುಂಚೆಲ್ಲ ಕಂಪ್ಲೇಂಟೇ ತೊಗೊತಾ ಇರಲಿಲ್ಲ, ಇವಾಗ ಎಷ್ಟೊಂದು ಕಂಪ್ಲೇಂಟ್ ಲಾಡ್ಜ್ ಆಗ್ತಾಯಿದೆ, ಪ್ರೆಷರ್ ಹೋಗ್ತಾಯಿದೆ. ಇವಾಗ ಶ್ರೀಗಂಧ ಅಸೋಸಿಯೇಷನ್ ಅಂತ ಒಂದು ಬಂದ ಮೇಲಿಂದ ಸೊ ಜನಗಳಿಗೆ ಟೈಟ್ ಮೆಜರ್ಸು, ಒಂದು ಫಾರ್ಮರ್ಸ್ಗೆ ಕಂಟ್ರೋಲ್ ಸಿಗ್ತಾಯಿದೆ.
ಸೊ ಅಂದ್ರೆ ಈಗ ಬೆಳೆಯೋರು ಧೈರ್ಯ ಮಾಡ್ಬೋದು, ಆದ್ರೆ ಅಸೋಸಿಯೇಷನ್ ಅಲ್ಲಿ ಅವ್ರು ಫಸ್ಟ್ ರಿಜಿಸ್ಟರ್ ಎಲ್ಲ ಆಗ್ಬೇಕಾ ಏನಾದ್ರು?
ಮಾಡ್ಬೋದು, ಬೆಳೆಯೋರು ಧೈರ್ಯ ಮಾಡ್ಬೋದು. ಹೌದು, ಅವರು ಫಸ್ಟು ಶ್ರೀಗಂಧ ಹಾಕಬೇಕು. ಶ್ರೀಗಂಧ ಹಾಕ್ಬಿಟ್ಟು ಅವ್ರದ್ದು ಪಾನಿ ಮತ್ತು ಮೆಂಬರ್ಶಿಪ್ ಫೀಸ್ ಇರುತ್ತೆ, ಅದನ್ನು ಪೇ ಮಾಡಿ ಅವರು ಅಲ್ಲಿ ಮೆಂಬರ್ಶಿಪ್ನ ರಿಜಿಸ್ಟ್ರೇಷನ್ ಮಾಡ್ಕೊಬೋದು.
ಅದ್ರ ಜೊತೆ ಈಗ ರೈತರು ಅಂತ ಬಂದ್ರೆ ಮ್ಯಾಕ್ಸಿಮಮ್ ಜಾಗ ಯುಟಿಲೈಸು ಆಗುತ್ತೆ.
ಹ್ಞೂ ಹೌದು, ಮ್ಯಾಕ್ಸಿಮಮ್ ಜಾಗ ಯುಟಿಲೈಸ್ ಆಗುತ್ತೆ.
Okay sir, super.
ಹ್ಞೂ
ಮತ್ತೆ ಸರ್ ಈಗ ವಾಪಸ್ ಡ್ರ್ಯಾಗನ್ ಫ್ರೂಟಿಗೆ ಬಂದ್ರೆ, ಈಗ ನೀವು ವರ್ಷಕ್ಕೆ ಯಾವ ತಿಂಗಳಲ್ಲಿ ಹಣ್ಣುಗಳು ಶುರುವಾಗಿ ಯಾವ ತಿಂಗಳಲ್ಲಿ ಎಂಡಾಗುತ್ತೆ ಸರ್?
ಓಕೆ, ಎಸ್ ಸರ್. ಇದು ನಮ್ಮ ಹಣ್ಣು ಬಂದು ಜೂನ್, ಇವಾಗ ಮೇ, ಈ ವರ್ಷ ಸ್ವಲ್ಪ ಮೇಯಿಂದನೇ ಶುರು ಆಗಿದೆ.
ಬನ್ನಿ ಸರ್.
ಯಾಕಂದರೆ ಈ ಸಲ ವೆದರ್ ಸಪೋರ್ಟಿಂಗ್ ಆಗಿತ್ತು, ಮಳೆ ಸ್ವಲ್ಪ ಬೇಗ ಆಯಿತು, ಅದಕ್ಕೆ ಮೇನಲ್ಲೇ ಬಂತು. ಯೂಶಲಿ ಇದು ಬರೋದಾಗ ನೋಡಿದ್ರೆ ಜೂನ್ ಸೆಕೆಂಡ್ ವೀಕ್ ತರ್ಡ್ ವೀಕಿಂದ ಸ್ಟಾರ್ಟ್ ಆಗುತ್ತೆ, ನವಂಬರ್ ಎಂಡ್ ತನಕ ಇರುತ್ತೆ ಸರ್ ಇದು.
ಸರ್ ಈಗ ನಾವು ತುಂಬಾ ಜನ ನೋಡ್ದಂಗೆ ಡ್ರ್ಯಾಗನ್ ಫ್ರೂಟ್ ಬೆಳೆದವರು ಮಾರ್ಕೆಟಿಂಗ್ ಒದ್ದಾಡ್ತಿದ್ದಾರೆ.
ಹ್ಞೂ ಹ್ಞೂ ಕರೆಕ್ಟ್. ಹಾಂ
ಸೊ ಅವ್ರಿಗೇನಾದ್ರೂ ನಿಮ್ಮ ಕಡೆಯಿಂದ ಸೊಲ್ಯೂಷನ್ ಅಥವಾ ಸಜೆಷನ್?
ಹಾಂ ಸರ್, ನಮ್ಮದು ಆಲ್ರೆಡಿ ಒಂದು ಕೆಫಾ ಅನ್ನೋ ಒಂದು ಅಸೋಸಿಯೇಷನ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಸುಮಾರು ಒಂದು ಮುನ್ನೂರ ಅರವತ್ತಕ್ಕೂ ಮೇಲ್ಪಟ್ಟ ರೈತರಿದ್ದಾರೆ ಕರ್ನಾಟಕದಲ್ಲಿ ಬೆಳೆಯೋ ಡ್ರ್ಯಾಗನ್ ಫ್ರೂಟ್ ರೈತರು ಮಾತ್ರ. ಸೊ ಅದು ಬಿಟ್ಟು ನಾನು ಬೇರೆ ಬೇರೆ ತೆಲಂಗಾಣ ಗ್ರೂಪ್ ಆಗಲಿ, ಪಂಜಾಬ್ ಗ್ರೂಪ್ ಆಗಲಿ, ಮತ್ತು ಇದು ಏನಪ್ಪ ಮಹಾರಾಷ್ಟ್ರ ಗ್ರೂಪ್ ಆಗಲಿ, ವಿಯೆಟ್ನಾಂ ಗ್ರೂಪ್, ಇದೆಲ್ಲ ಗ್ರೂಪಲ್ಲೂ ಇದ್ದೀನಿ. ಸಿ, ಎಲ್ಲದರಿಂದ ನಾನು ಕಲ್ತಿರೋದು ಒಂದೇ, ಮಾರ್ಕೆಟಿಂಗ್ ಅನ್ನೋದು ಅದು ಒಂದು that is also an art, ಅದು ಒಂದು ಬಿಸ್ನೆಸ್ಸು. ಅದನ್ನು ಹೆಂಗೆ ಮಾಡಬೇಕು ಅನ್ನೋದು ನಾನು ಆಲ್ರೆಡಿ ಎಲ್ರಿಗೂ ಹೇಳ್ತಾ ಇದ್ದೀನಿ. ಸಿ, ನೀವು ಏನು ಮಾಡಬೇಕು ಅನ್ನೋದು ನಾನು ಎಲ್ರಿಗೂ ಯಾವ ಥರ ಹೇಳ್ತಾ ಇದ್ದೀನಿ ಅಂದರೆ, ಇದು ಒಂದೇ ಕ್ರಾಪ್ ಅಲ್ಲ, ಎಲ್ಲ ಕ್ರಾಪ್ಗೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಸಿ, ಬಡ್ಸ್ ಇವಾಗ ಇದು ಬರ್ತಾ ಇದೆ, ಇವಾಗ ಇದು ಇಲ್ಲಿಂದ ನಲ್ವತ್ತೆರಡು ದಿನಕ್ಕೆ ಬರುತ್ತೆ. ಸೊ ಇದನ್ನು ನಾವು ಕ್ಯಾಲ್ಕುಲೇಟ್ ಮಾಡಿ ಇಟ್ಕೊಬೇಕು, ಅಂದರೆ ಎಷ್ಟು ಗಿಡಕ್ಕಾಗಿದೆ. ಸಿ, ಆಬ್ವಿಯಸ್ಲಿ ಎಲ್ಲ ಗಿಡಕ್ಕೂ ಹೋಗಿ ಎಣ್ಸೋಕ್ಕಾಗಲ್ಲ. ಸೊ ಈ ಗಿಡದಲ್ಲಿ ಅಂದಾಜು ಒಂದು ಎರಡು ಮೂರು ಒಂದು ಹತ್ತು ಅಂದ್ಕೊಳ್ಳೋಣ. ಸೊ ನಮ್ಮದೊಂದು ನಾಲ್ಕು ಸಾವಿರದ ಎಂಟುನೂರು ಕಂಬ ಇದೆ, ಇಂಟು ಹತ್ತು ಬಡ್ಸು, ಸೊ ಒಂದು ನಂಬರ್ ಸಿಗುತ್ತೆ. Multiply by three hundred grams average ಇಟ್ಕೊಳ್ಳೋಣ, ಸೊ ಒಂದು ಗ್ರಾಮ್ ಸಿಗುತ್ತೆ. ಡಿವೈಡೆಡ್ ಬೈ ತೌಸಂಡ್ ಗ್ರಾಮ್ಸ್ ಮಾಡಿ ಎಷ್ಟು ಟನ್ಸ್ ಹಣ್ಣು ಬರುತ್ತೆ ಅನ್ನೋದು ನಮ್ಗೆ ಲೆಕ್ಕ ಗೊತ್ತಾಗ್ಬಿಡುತ್ತೆ. ಸೊ ಅದನ್ನು ನಾವು ಈ ಡೇಟಿಗೆ ಮಾರ್ಕ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇಲ್ಲಿಂದ ನಲ್ವತ್ತೆರಡು ದಿನ ಯಾವ ಡೇಟ್ ಬರುತ್ತೆ ಅದು ಆಜು ಬಾಜು ಎರಡು ಮೂರು ದಿನ ಆ ಕಡೆ ಈ ಕಡೆ ನೋಡಿಕೊಂಡು ನಾವು ಮಾರ್ಕೆಟಿಂಗ್ ಶುರು ಮಾಡಬೇಕು. ಎಲ್ಲರಿಗೂ ಹೋಗಿ ಹೇಳಬೇಕು, ಅಂಗಡಿಯವ್ರಿಗಾಗಲಿ ಎಲ್ಲರಿಗೂ, ಇಂಥ ದಿನ ಹಣ್ಣು ಬರುತ್ತಪ್ಪ ನಮ್ಮದು, ನಮ್ದು ಇಂಥ ದಿನ ಹಣ್ಣು ತಗೋ, ಹಿಂಗೆ ಈ ಥರ ನಮ್ಗೆ ಹೆಲ್ಪ್ ಮಾಡು, ಈ ಥರ ಅಂತ ನಾವು ಎಲ್ಲರಿಗೂ ಒಂದು ಅಂದಾಜು ದಿನಗಳು ಹೇಳಬೇಕು. ಅಂದಾಜು ದಿನಗಳು ಹೇಳಿದಾಗ ನಮ್ಮ ಮಾರ್ಕೆಟಿಂಗ್ ಒಂದು ಧೈರ್ಯ ಬರುತ್ತೆ. ನಾವು ಇನ್ನೇನು ಇವತ್ತು ಹಣ್ಣು ಬರುತ್ತೆ, ಇವತ್ತು ಮಾರ್ಕೆಟಿಂಗ್ ಓಡಾಡಿದ್ರೆ ಗ್ಯಾರಂಟಿ ಕಷ್ಟ ಆಗುತ್ತೆ. ಆಮೇಲೆ ಮಾರ್ಕೆಟಿಂಗಲ್ಲಿ ನಾನು ಹೇಳ್ದಂಗೆ ನಾನು ಚಾನಲ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ದೀನಿ. ಒಂದು ಡೈರೆಕ್ಟ್ ಕಸ್ಟಮರ್ಸು, ಇನ್ನೊಂದು ರೀಟೈಲರ್ಸು, ಇನ್ನೊಂದು ಟ್ರೇಡರ್ಸು, ಇನ್ನೊಂದು ಹೋಲ್ಸೇಲರ್ಸ್ ಅಂತ. ಸೊ ಈ ಥರ ಚಾನಲ್ಸಲ್ಲಿ ವರ್ಕ್ ಮಾಡಿಕೊಂಡು ಆಮೇಲೆ ಬರೀ ಒಂದೇ ಸ್ಟೇಟಿಗೆ ಹಣ್ಣು ಕಳಿಸ್ಬಾರ್ದು. ಇವಾಗ ರೈತರು ಏನು ಮಾಡ್ತಾರೆ, ಉಸ್ಕೂರು ಮಾರ್ಕೆಟು ಉಸ್ಕೂರು ಮಾರ್ಕೆಟ್ ಸಿಗ್ತಾ ಎಲ್ಲರೂ ನಡೀರಿ ಅಲ್ಲೇ ಹಾಕೋಣ, ಅದು ತಪ್ಪದು. ನೀವು ಡಿಫ್ರೆಂಟ್ ಚಾನಲ್ ಸೆಲೆಕ್ಟ್ ಮಾಡಬೇಕು. ಒಂದು ಬೆಂಗಳೂರು, ಒಂದು ಬೇರೆ ಬಾಂಬೆ, ಪುಣೆ, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸಿಟೀಸ್ಗೆ ತಿಳ್ಕೊಬೇಕು ಎಲ್ಲಿ ಕ ಕ್ವಾಲಿಟಿ ಎಲ್ಲಿ ಹಣ್ಣು ಕಮ್ಮಿ ಕೊರತೆ ಇದೆ, ಎಲ್ಲಿ ಸಪ್ಲೈ ಇದೆ, ಈ ಥರ ತಿಳ್ಕೊಂಡು ಮಾಡಿಕೊಂಡು ಮಾಡಿದಾಗ ಮಾರ್ಕೆಟಿಂಗ್ ಈಸಿ ಆಗುತ್ತೆ. ಸ್ವಲ್ಪ ಶ್ರಮ ಹಾಕಬೇಕು. ಇವಾಗ ರೈತ ಆದವನು ಬರೀ ತೋಟದಲ್ಲೇ ಕೂತ್ಕೊಂಡು ಬೆಳೆಯೋದಲ್ಲ, ಸ್ವಲ್ಪ ರೈತ ಆದವನು ಬಿಸ್ನೆಸ್ ಮ್ಯಾನು ಆಗಬೇಕು, ಮಾರ್ಕೆಟಿಂಗು ಆಗಬೇಕು. ಎಲ್ಲ ರೈತ ಆದವನು ಬರೀ ಬೆಳೆಯೋನಾಗಬಾರ್ದು.
ಸರ್, ನನ್ನ ಒಂದು ಎರಡು ಪ್ರಶ್ನೆ ಇದೆ ಸರ್.
ಹ್ಞೂ ಹ್ಞೂ ಕೇಳಿ ಸರ್.
ಹೊಸ್ದಾಗಿ ಹಾಕೋರ್ಗೆ
ಹಾಂ
ಅವರು ಈಗ ನೀವು ಆಬ್ವಿಯಸ್ಲಿ ಹೋಗಿ ಬೇರೆ ಬೇರೆ ತೋಟಕ್ಕೆ ಸ್ಟಡಿ ಮಾಡಿರ್ತೀರ, ಅವ್ರು ಹೇಗೆ ಮಾಡ್ಬೇಕು ಸರ್?
ಹ್ಞೂ ಹ್ಞೂ ಹ್ಞೂ
ಹೊಸ್ದಾಗಿ ಹಾಕ್ಬೋದಾ? ಹೇಗಿದೆ, ಏನು ಫ್ಯೂಚರ್, ಏನು ಕತೆ?
ಸರ್, ಫ್ಯೂಚರ್ ಅನ್ನೋದು ನೋಡಿ, ನಮಗೆ ಫ್ಯೂಚರ್ ಅನ್ನೋದು ಯಾವುದನ್ನು ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಯಾವುದೇ ಬೆಳೆ ತೊಗೊಳ್ಳಿ, ಇವಾಗ ಅಡಿಕೆನೂ ತೊಗೊಳ್ಳಿ, ನಮ್ಮದ್ರಲ್ಲಿ ಏನೊಂದು ಡಿಸ್ಅಡ್ವಾಂಟೇಜು ನಮ್ಮ ಇಂಡಿಯಾದಲ್ಲಿ ಅಂದರೆ ಇದುವರೆಗೂ ಕರೆಕ್ಟ್ ಡೇಟಾ ಯಾರೂ ಮೇಂಟೈನ್ ಮಾಡಲ್ಲ. ಯಾ ಈ ಮೇಂಟೈನ್ ಮಾಡಲ್ಲ ಅಂದರೆ ಯಾವ ರೀಜನಲ್ಲಿ ಎಷ್ಟು ಬೆಳೆ ಹಾಕಿದ್ದಾರೆ, ಎಷ್ಟು ಫ್ರೂಟ್ಸ್ ಬರ್ತಾಯಿದೆ, ಎಷ್ಟು ತರಕಾರಿಗಳು ಬರ್ತಾಯಿದೆ, ಯಾರೂ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಏನು ಮಾಡ್ತಾರೆ ಜನ, ಪ್ರೈಸ್ ಇತ್ತ ಹಾಕ್ತಾ ಇರ್ತಾರೆ. ಸೊ ಇದ್ರದ್ದು ಫ್ಯೂಚರ್ ಅಂತ ನಾನು ಏನು ಇವಾಗ ಆಲ್ರೆಡಿ ತುಂಬ ಜನ ಹಾಕ್ಬಿಟ್ಟಿದ್ದಾರೆ. ಮತ್ತು ಈ ಹಣ್ಣಿನೊಂದು ಏನಾಗುತ್ತೆ ಅಂದರೆ, ದಾಳಿಂಬೆ ಆದರೂ ನಮಗೆ ಯಾವಾಗ ಬೇಕೋ ಆ ಹಣ್ಣನ್ನ ತೆಗಿಬೋದು, ಬೇರೆ ಫ್ರೂಟ್ಸು. ಇದು ಹಂಗಲ್ಲ, ಇದು ಬಂದರೆ ಎಲ್ಲರದು ಒಟ್ಟಿಗೆ ಬರುತ್ತೆ. ಸೊ ಮಾರ್ಕೆಟ್ ಎಲ್ಲರಿಗೂ ಫ್ಲಡ್ ಆಗುತ್ತೆ. So future of dragon fruit ಅಂತ ಹೇಳೋಕೆ ನೋಡಿದ್ರೆ ಮಾರ್ಕೆಟಿಂಗ್. ನೀವು ಮಾರ್ಕೆಟಿಂಗಲ್ಲಿ ಸಿ ನೂರ ಮೂವತ್ತು ಕೋಟಿ ಜನ ಇದ್ದೀವಿ ನಾವು ಇವಾಗ. ಹದಿನಾರು point some seventeen percent, seventeen ಅಲ್ಲ ನನ್ನ ಪ್ರಕಾರ ಒಂದು ಹದಿನಾಲ್ಕು ಪರ್ಸೆಂಟ್ ಜನ ತಿಂತಾಯಿದ್ದೀವಿ ಹಣ್ಣು. ಅಂದರೆ ಒಂದು ಕೋಟಿ ನಲ್ವತ್ತು ಲಕ್ಷ ಜನ ತಿಂತಾಯಿದ್ದೀವಿ. ಸೊ ಫ್ಯೂಚರ್ ಹಂಗೆ ಹೇಳೋಕ್ಕೋದ್ರೆ ಒಂದು ಇಪ್ಪತ್ತು ಪರ್ಸೆಂಟ್ ಜನ ತಿನ್ನೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ನಾವು ಬೆಳೆಯೋ ಜನಸಂಖ್ಯೆ ಕಮ್ಮಿ, ನಾವು ಬೆಳೀತಾ ಇರೋದಕ್ಕೂ ತಿನ್ನೋದಕ್ಕೂ ರೀಚ್ ಆಗ್ತಾಯಿಲ್ಲ.
ಹೌದು
ಅದಕ್ಕೆ ನಾವು ತಿನ್ನೋ ಜನಸಂಖ್ಯೆನ ಜಾಸ್ತಿ ಮಾಡಿಸ್ಬೇಕು. ಇವಾಗ ಮಾವು ನೋಡಿದ್ರೆ ಒಂದೂವರೆ ಲಕ್ಷ ಹೆಕ್ಟರು ಅಂದರೆ ಎರಡೂವರೆ ಲಕ್ಷ ಎಕರೆ ಆಗಿದೆ ಆಲ್ರೆಡಿ. ಎರಡೂವರೆ ಲಕ್ಷ ಎಕರೆ ಅಂದರೆ ಎಷ್ಟು ಟನ್ ಬರುತ್ತೆ ಹಣ್ಣು?
ಹೌದು
ಎರಡೂವರೆ ಲಕ್ಷ ಎಕರೆ ಅನ್ಕೊಂಡು ಅಂದ್ಕೊಂಡು ಒಂದು ಎಕರೆಗೆ ಒಂದು ಟನ್ನೇ ಅಂದ್ಕೊಳ್ಳೋಣ. ಸೊ ಅಲ್ಲಿಗೆ ಎರಡೂವರೆ ಲಕ್ಷ ಟನ್ಸ್ ಹಣ್ಣು ಬರ್ತಾಯಿದೆ. ಬಟ್ ಅಂದ್ರೂ ಆ ಕಾಲದಿಂದ ಮಾವು ತಿಂತಾನೆ ಇದ್ದಾರೆ, ಸೇಬು ತಿಂತಾನೆ ಇದ್ದಾರೆ.
ಹೌದು.
ಸೊ ಆ ಥರ ಈ ಹಣ್ಣನ್ನು ಎಲ್ಲರಿಗೂ ತಿನ್ನೋ ಪ್ರಯತ್ನ ನಾವು ಮಾಡಿಸ್ಬೇಕು.
ಅದು ಎಕ್ಸೋಟಿಕ್ ಫ್ರೂಟ್ ಅನ್ನೋದೋಗ್ಬಿಟ್ಟು ಡೈಲಿ ಹಣ್ಣು ಅನ್ನೋ ಥರ ಆಗ್ಬೇಕು.
ಎಸ್, ಡೈಲಿ ಅನ್ನೋ ಥರ. ಇವಾಗ ಹೆಂಗೆ ಆ್ಯಪಲ್ಲು ಎಲ್ಲೇ ನೋಡಿ ನೀವು ಆ್ಯಪಲ್ಲು ವರ್ಷ ಪೂರ್ತಿ ಬಂದ್ರೂ ಖಾಲಿ ಆಗ್ತಾನೆ ಇರುತ್ತೆ.
ಹೌದು
ಹಂಗೇನೆ ಇದೂ ಎಕ್ಸಾಟಿಕ್ ಫ್ರೂಟು ಬರೀ ಶ್ರೀಮಂತರೇ ತಿನ್ಬೇಕಂತಲ್ಲ, ಎಲ್ಲರೂ ಈ ಹಣ್ಣು ತಿನ್ಬೋದು. ಆ್ಯಪಲ್ಗಿಂತ ಕಮ್ಮಿ ಪ್ರೈಸ್ ಇದು ಈ ಹಣ್ಣು ಹೇಳಕ್ಕೆ ಹೋದರೆ ನಿಮಗೆ.
ಹೌದು.
ಆಮೇಲೆ ಆ್ಯಪಲ್ಗಿಂತ ಬೆನಿಫಿಟ್ಸ್ ಜಾಸ್ತಿ ಇದೆ, ಹೆಲ್ತ್ ಬೆನಿಫಿಟ್ಸ್ ನಿಮಗೆ ನಿಮಗೆ ಆಮೇಲೆ ನಿಮಗೆ ಆ ಒಂದು ರೆಲಿಶ್, ಆಮೇಲೆ ಈ ಫ್ರೂಟ್ಸು ಬೇರೆ ಫ್ರೂಟ್ಸ್ ಜೊತೆ ಬ್ಲೆಂಡ್ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿದೆ, ಮತ್ತು ನ್ಯಾಚುರಲ್ ಕಲರ್ ಇದೆ, ಮತ್ತು ಎಷ್ಟೊಂದು ಥರ ಪ ಇದು ಇದೆ. ಸೊ ನಾನೇನು ಹೇಳೋದು, ಹೊಸ ಬ ಹೊಸ ಬೆಳೆ ಮಾಡೋರು ಹೊಸ ಬೆಳೆ ಮಾಡಿ, ಪ್ಲಸ್ ಹಣ್ಣು ಪ್ರಮೋಟಿಂಗು ನೀವು ಮಾಡಿ, ಮಾಡಿದಾಗ ನಾವು ಬೆಳೆಯೋದಕ್ಕೂ ರೀಚ್ ಆಗೋದಕ್ಕೂ ಕರೆಕ್ಟಾಗಿರುತ್ತೆ ಅಂತ ಹೇಳ್ತೀನಿ.
ಸೊ ಅವ್ರ ಜವಾಬ್ದಾರಿ ಇಟ್ಕೊಂಡು ಮಾಡಬೇಕು.
ಮಾಡಬೇಕು. ಹಾಂ, ಬೇರೆಯವ್ರು ನನಗೆ ಹೆಲ್ಪ್ ಮಾಡ್ತಾರೆ, ಈ ಥರ ಮಾರ್ಕೆಟಿಂಗ್ ಅವ್ರು ಹೆಲ್ಪ್ ಮಾಡ್ತಾರೆ, ನನಗೆ ಮಾಡ್ತಾರೆ ಅನ್ನೋದು ಇಟ್ಕೊಂಡು ಮಾಡಬಾರ್ದು.
ಸರ್, ಈಗ ಒಂದು ಜಾಸ್ತಿ ಎಕರೆಲಿ ಬಂದಾಗ ವಾಲ್ಯೂಮ್ ಜಾಸ್ತಿ ಬರುತ್ತೆ, ಪ್ರೈಸ್ ಸಂಹವ್ ಅವರೇಜ್ ಆಗ್ಬಿಟ್ಟು ಇದಾಗುತ್ತೆ.
ಹ್ಞೂ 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 ಹ್ಞೂ
ಈಗ ನಮ್ಮ ಒಂದು ಅಸಂಪ್ಷನ್ ಇರೋದೇನಂತ ಅಂದ್ರೆ, ತುಂಬಾ ಜನಕ್ಕೆ ಈಗ ನಾವು ಯೂಟ್ಯೂಬಲ್ಲಿ ನೋಡಿ ಕೃಷಿ ಮಾಡಿರೋರ್ಗೇನೆ ನಾವು ಒಂದು ಎಕರೆಗೆ ಹದಿನೈದು ಲಕ್ಷ ಇಪ್ಪತ್ತು ಲಕ್ಷ ದುಡಿಬೋದು ಅಂತ ಹೇಳ್ತಾರೆ ಸರ್, ಮಾಡ್ಬೋದಾ?
ಹ್ಞೂ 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 ನೋಡಿ ಸರ್, ಫಸ್ಟ್ ಆಫ್ ಆಲ್ ನಾನು ಹೇಳೋದಿಷ್ಟೇ, ಯಾವ ಯೂಟ್ಯೂಬ್ ಚಾನಲ್ಗಳನ್ನು ನೋಡಿ ಅವ್ರು ಹೇಳೋದನ್ನು ದಯವಿಟ್ಟು ನಂಬೇಡಿ. ಯಾಕಂದರೆ ನಿಮ್ಮ ಒಂದು ಸ್ವಂತ ಅನುಭವ, ನನ್ನ ಸ್ವಂತ ಅನುಭವ ಹೇಳ್ತೀನಿ. ನಾನು ಮೊದಲನೇ ವರ್ಷ ಎಕರೆಗೆ ಐದರಿಂದ ಆರು ಟನ್ ತೆಗೆದೆ ಸರ್. ನನಗೆ ಆ್ಯಾವ್ರೇಜ್ ಪ್ರೈಸು ಎಂಬತ್ತೈದರಿಂದ ತೊಂಬತ್ತು ಸ ತೊಂಬತ್ತು ರೂಪಾಯಿ ಸಿಕ್ತು. ಸೊ ಆರು ಟನ್ ಇಂಟು ತೊಂಬತ್ತು ರೂಪಾಯಿ ಮಾಡಿದ್ರೆ ಐದೂವರೆ ಲಕ್ಷ ಸಿಕ್ತು. ಅದೇ ಎರಡನೇ ಎರಡನೇ ವರ್ಷ ನನಗೆ ಎಂಬತ್ತು ರೂಪಾಯಿ ಬಂತು ಪ್ರೈಸು. ಮೂರನೇ ವರ್ಷ ತಿರ್ಗಾ ತೊಂಬತ್ತು ರೂಪಾಯಿ ಬಂತು. ಸಿ, ನಿಮಗೆ ಒಂದು ಎಕರೆಗೆ ಹದಿನೈದು ಲಕ್ಷ ದುಡಿದ್ರು, ಹದಿನಾರು ಲಕ್ಷ ದುಡಿದ್ರು, ಹಾಗೇ ನಾನು ಏನು ಹೇಳ್ತೇನೆ ಅಂದರೆ ನಿಮ್ಮ ಟ್ಯಾಲೆಂಟು, ನಿಮ್ಮ ಕೆಪಾಸಿಟಿ ಅದು. ನೀವು ಒಂದು ಲಕ್ಷ ಒಂದು ಎಕರೆಗೆ ಹದಿನೈದು ಲಕ್ಷ ದುಡಿಬೇಕು ಅಂದರೆ ಅಷ್ಟು ಕಸ್ಟಮರ್ಸ್ ನಿಮ್ಮ ಕೈಲಿರಬೇಕು. ಅಂದರೆ ಎಲ್ಲರಿಗೂ ನೀವು ಡೈರೆಕ್ಟಾಗಿ ಹಣ್ಣು ಮಾರಬೇಕು. ನಿಮ್ಮ ಮಾರ್ಕೆಟಿಂಗ್ ಇದ್ದರೆ, ನಿಮಗೆ ಮಾರ್ಕೆಟಿಂಗ್ ಕೆಪಾಸಿಟಿ ಇದ್ದರೆ, ಇವಾಗ ಎಷ್ಟೊಂದು ಜನ ಮಣ್ಣನ್ನು ಚಿನ್ನ ಮಾಡಿಬಿಟ್ಟು ಮಾರ್ತಾರೆ, ಅದು ಅವ್ರ ಟ್ಯಾಲೆಂಟು, ಅವ್ರ ಮಾರ್ಕೆಟಿಂಗ್. ಹಂಗೆ ಮಾಡಿದಾಗ ನೀವು ಇಪ್ಪತ್ತು ಲಕ್ಷನೂ ಮಾಡ್ಬೋದು. ಬಟ್ ಯೂಟ್ಯೂಬ್ ಚಾನಲ್ಸು ಅದ್ರ ಥರ ದಯವಿಟ್ಟು ಅದು ನಂಬಕ್ಕೆ ಹೋಗಬೇಡಿ. ಒಂದು ಎಕರೆಗೆ ಇಷ್ಟು ಮಾಡ್ಬೋದು ಅಷ್ಟು ಮಾಡ್ಬೋದು ಅಂತ. ಫ್ಯಾಕ್ಟ್ ಏನು ಹೇಳ್ತೀನಿ ಅಂದರೆ, ಮಾರ್ಕೆಟ್ ಅವತ್ತು ಹೆಂಗಿದೆಯೋ ಹಂಗೆ. ಇವಾಗ ಒಂದೊಂದು ಸಲ ಐವತ್ತು ರೂಪಾಯಿಗೂ ಬಿದ್ದುಬಿಡುತ್ತೆ ನಿಮ್ಗೆ. ಅವಾಗ ಏನು ಒಂದು ಎಕರೆಗೆ ಒಂದೂವರೆ ಲಕ್ಷ ಎರಡು ಲಕ್ಷ ದುಡಿಬೋದು.
ಹೌದು,
ಸೊ ಆ ಥರ ಆಗುತ್ತೆ. ಸೊ ಅಷ್ಟೇ ಫಿಗರ್ಸು ಅಂತ ಯಾವತ್ತೂ ಅಂದ್ಕೊಂಬೇಡಿ.
ನಂಬದೆಲ್ಲ ಹೋಗ್ಬಾರ್ದು ಸರ್.
ಎಸ್ ಎಸ್ ನಂಬಕ್ಕೆ ಹೋಗಬೇಡಿ.
ಮತ್ತೆ ಇನ್ನೊಂದು ಕಾಯಿಲೆಗಳೇ ಇಲ್ಲ ಅಂತಾರೆ ಸರ್, ಕಾಯಿಲೆಗಳು ಹೇಗೆ, ಕಡಿಮೆನಾ ಅಥವಾ ಈಸಿಲಿ ಮ್ಯಾನೇಜ್ ಮಾಡ್ಬೋದಾ?
ಸಿ, ಇದು ನಿಮಗೆ ಡೆಸರ್ಟ್ ವೆರೈಟಿ, ಇದು ಕ್ಯಾಕ್ಟಸ್. ಇದು ನೋಡಿದ್ರೆ ನಾವು ಏನು ಅಲೋವೆರಾ ಎಲ್ಲ ರೆಡಿ ಮಾಡ್ತೀವಿ. ಮತ್ತು ನಿಮ್ಗೆ ಇದು ನೋಡಿದ್ರೆ ಇದು ಏನು ಹೊಸ ಹಣ್ಣಲ್ಲ ಇದು. ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ಪಾಪಸ್ ಕಳ್ಳಿ ಅಂತ ಬರ್ತಾಯಿತ್ತು.
ವಾಪಸ್ ಕಳ್ಳಿ ಬರೋದು.
ಸಿ, ಅದ್ರದ್ದು ವೆರೈಟಿನೇ ಸ್ವಲ್ಪ ಬ್ರೀಡಿಂಗ್ ಮಾಡಿ ಜೆನೆಟಿಕಲ್ ಚೇಂಜ್ ಮಾಡಿ ಇದನ್ನು ಡ್ರ್ಯಾಗನ್ ಫ್ರೂಟ್ ಅಂತ ಮಾಡಿದ್ರು ಅಷ್ಟೇ ಬಿಟ್ಟರೆ. ಆಮೇಲೆ ಇದಕ್ಕೆ ಹೌದು, ಆಬ್ವಿಯಸ್ಲಿ ಬೇರೆ ಗಿಡಗಳು ಕಂಪೇರ್ ಮಾಡಿದ್ರೆ ಕಾಯಿಲೆ ಕಮ್ಮಿ. ಯಾಕೆ ಕಮ್ಮಿ ಅಂದರೆ ಇದು ಬಂದು it is a family of cocoa ಇದು ಅಂತ ಹೇಳ್ತಾರೆ, ಕೊಕ್ಕೋ ಫಿರನು ಯಾವುದೋ ಅದಕ್ಕೊಂದು ಸೈಂಟಿಫಿಕ್ ನೇಮ್ ಇದೆ. ಸೊ ಅದ್ರದ್ದು ಫ್ಯಾಮ್ಲಿ ಇದಾಗಿರೋದ್ರಿಂದ ಇದ್ರದ್ದು ನೇಚರೇ ರೆಸಿಸ್ಟೆನ್ಸು, ಇದ್ರದ್ದು ನೇಚರೇ ಬಂದು ಡಿಸೀಸ್ ರೆಸಿಸ್ಟೆಂಟು. ಮತ್ತು ಆ ಒಂದು ಗಟ್ಸ್ ಅಂತಾರಲ್ಲ, ಇವಾಗ ಎಮ್ಮೆ ಚರ್ಮ ಎಷ್ಟು ಹೊಡೆದ್ರು ಏನೂ ಆಗಲ್ಲ ಅಂತಾರಲ್ಲ, ಆ ಥರ ಇದ್ರದ್ದು ನೇಚರು. ಸೊ ಆ ಥರ ಇದ್ದಾಗ ತುಂಬ ಮೆಡಿಕ ಇದು ಏನು ಫೈ ಇದು ಇನ್ಸೆಕ್ಟಿಸೈಡ್ಸು ಪೆಸ್ಟಿಸೈಡ್ಸ್ ಆಗಲಿ ನೀರಾಗಲಿ ಅವಶ್ಯಕತೆ ಇಲ್ಲ.
ಸೊ ಒಟ್ಟಿನಾಗ ಈಗ ನಾವು ಯಾವುದೋ ಒಂದು ಬೆಳೆ ಹಾಕ್ಬಿಟ್ಟು ಎದ್ದೋ ಅಥವಾ ಕೆಮಿಕಲ್ ಹೊಡಿತಾರಲ್ಲ ತಂದು ದಾಳಿಂಬೆಗೆ, ಆ ಥರ ಬೇಕಾಗಿಲ್ಲ.
ಹ್ಞೂ ಹಾಂ, ಆ ಥರ ಬೇಕಾಗಿಲ್ಲ ಖಂಡಿತವಾಗ್ಲೂ. ನಿಮ್ಗೆ ದಾಳಿಂಬ್ರೆಗೆ ಬೆಳೆಯೋಕ್ಕೆ ಕೆಮಿಕಲ್ ಹಾಕ್ತಾರೋ ಆ ಥರ ಇದಕ್ಕೆ
ಸೊ ಹೊಸ್ದಾಗಿ ಪ್ರಯೋಗ ಮಾಡೋರು ಕಲಿಯೋರಂತೂ ಪ್ರಯೋಗ ಮಾಡ್ಬೋದು.
ಕಲಿಯೋರು ಪ್ರಯೋಗ ಮಾಡ್ಬೋದು. ಬಟ್ ನೀವು ಒಂದು ಎಕರೆಗೆ ಐದರಿಂದ ಆರು ಲಕ್ಷ ಖರ್ಚು ಮಾಡೋಕ್ಕೆ ರೆಡಿ ಇರಬೇಕು.
ಓಕೆ
ಮತ್ತು ಮಾರ್ಕೆಟಿಂಗಲ್ಲಿ ನೀವು ಸ್ಟ್ರಾಂಗ್ ಆಗಿರಬೇಕು. ಇದಿಷ್ಟು ನೀವು ನಾನು ಇದ್ದೀನಿ ನಾನು ಮಾಡ್ಕೊತೀನಿ ಅಂದರೆ ಆರಾಮಾಗಿ ನಿಮಗೆ ಅಮೌಂಟ್ ಇದೆ.
ಸರ್, ಇಲ್ಲಿ ತಳಿ ಆಯ್ಕೆ ಏನಾದರೂ ಇಂಪಾರ್ಟೆಂಟ್ ಆಗುತ್ತಾ?
See, nursery is very important. ನೀವು ಏನು ಸೆಲೆಕ್ಟ್ ಮಾಡ್ತೀರಾ ಅಂತ. ಯಾಕಂದರೆ ಎಷ್ಟೊಂದು ಜನ ನರ್ಸರಿನಲ್ಲೇ ರೈತರು ಯಾಮಾರ್ತಾರೆ. ಅದಕ್ಕೆ ನೀವೇನು ಮಾಡಿ, ನ ನರ್ಸರಿನ ಯಾವ್ದಾದ್ರು ಹಳೆ ತೋಟ, ಹಣ್ಣು ಬರೋವಂಥ ತೋಟನ ರಿಸರ್ಚ್ ಮಾಡಿ, I H R ಅಂತ ಇನ್ಸ್ಟಿಟ್ಯೂಟ್ಗೆ ಹೋಗಿ ಪ್ರಿನ್ಸಿಪಲ್ ಸೈಂಟಿಸ್ಟ್ ಹತ್ರ ಮಾತಾಡಿ, ಇಲ್ಲ ಕೆಲವೊಂದು ನಮ್ಮ ಕೆಫಾ ಅಂತ ಅಸೋಸಿಯೇಷನ್ ಇದೆ, ಅಲ್ಲಿ ಎಷ್ಟೊಂದು ಸೀನಿಯರ್ ಫಾರ್ಮರ್ಸ್ ಇದ್ದೀವಿ, ಎಲ್ಲ ಮಾತಾಡಿ ಚರ್ಚೆ ಮಾಡಿ ಅದನ್ನು ಪ್ಲ್ಯಾಂಟ್ನ ಟೆಸ್ಟ್ ಮಾಡಿಸಿ ಪ್ಲ್ಯಾಂಟ್ಸ್ಗೆ ಹೋಗಿ ಅಂತ ಹೇಳ್ತೀನಿ.
Okay sir, thank you very much sir.
ಹ್ಞೂ thank you.
ಈಗ ನಾವು ನೆಕ್ಸ್ಟ್ ನಿಮ್ಮ ಕೊನೆಯ ಬೆಳೆಗೆ ಹೋಗೋಣ sir.
Yes yes yes
Sir, ಮಾವು ಎಷ್ಟು ಹಾಕಿದ್ದೀರಾ ಸರ್, ಹೇಗಿದೆ?
ಸರ್, ಮಾವು ನಮ್ಮದು ಒಂದು ಐದು ಎಕರೆಲಿದೆ.
ಒಂದೇ ವೆರೈಟಿ ಇಲ್ಲ, ಒಂದು ನಾಲ್ಕೈದು ವೆರೈಟಿ ಇದೆ. ಅಂದರೆ ಹಿಮಾಮ್ ಪಸಂದು, ಬೇನಿಷಾ, ಮಲ್ಲಿಕಾ, ಸಿಂಧೂರ ಮತ್ತು ಆಲ್ಫೋನ್ಸಾ. ಸೊ ಒಂದು ನಾಲ್ಕೈದು ವೆರೈಟಿ ಹಾಕಿದ್ದೀವಿ, ನಾಟಿ ವೆರೈಟಿನೂ ಇದೆ. ಸೊ ಇದೊಂದು ಮುನ್ನೂರ ಇಪ್ಪತ್ತರಿಂದ ಒಂದು ಮುನ್ನೂರ ಮೂವತ್ತು ಗಿಡಗಳಿದೆ. ಸೊ ಇದೆಲ್ಲ ನೋಡಿದ್ರೆ ಒಂದು ಏಳು ವರ್ಷ ಎಂಟು ವರ್ಷದ ಗಿಡ. ಸೊ ಇದರಿಂದ ಬರೋ ಆದಾಯದಿಂದ ನಾವೇನು ಮಾಡ್ತೀವಿ, ಡ್ರ್ಯಾಗನ್ ಫ್ರೂಟ್ ನಂದು ಬಂದು ಏನಂದರೆ ಝೀರೋ ಕಾಸ್ಟ್ ಮೇಂಟೆನೆನ್ಸ್ ಅಂತ ಇನಿಷಿಯಲ್ ಮಾಡಿದ್ದೆ. ಆಮೇಲೆ ಅದನ್ನೆಲ್ಲ ಕ್ಲಿಯರ್ ಮಾಡಿ ನೆಕ್ಸ್ಟ್ ವರ್ಷ ನೆಕ್ಸ್ಟ್ ವರ್ಷದಿಂದ ಇದರಿಂದ ಬರೋ ಆದಾಯ ಗೊಬ್ಬರಕ್ಕೆ ಯೂಸ್ ಮಾಡ್ತೀನಿ, ಕುರಿಗಳಿಂದ ಬರೋ ಆದಾಯ ಲೇಬರ್ ಯೂಸ್ ಮಾಡ್ತೀನಿ, ಮತ್ತು ಇದು ಡೈಲಿ ಡೈರಿಯಿಂದ ಬರೋ ಆದಾಯ ಮಂತ್ಲಿ ಮ್ಯಾನೇಜರ್ ಸ್ಯಾಲ್ರಿ ಅದಕ್ಕೆ ಯೂಸ್ ಮಾಡ್ತೀನಿ. ಸೊ ಈ ಥರ ಇದರಿಂದ ಬರೋ ಆದಾಯನೇ ಇದಕ್ಕೆ ಯೂಸ್ ಮಾಡಿ ಮ್ಯಾನೇಜ್ ಮಾಡ್ತೀವಿ.
ಸರ್, ಈಗ ಮ್ಯಾಂಗೋ ಮಾಡಿ ಕೈ ಸುಟ್ಕೊಂಡಿರೋರೇ ಜಾಸ್ತಿ ಜನ ಇದ್ದಾರೆ ಸರ್.
ಹಾಂ ಹಾಂ ಹಾಂ
ಈಗ ಅದು ತುಂಬ ಲಾರ್ಜ್ ಸ್ಕೇಲಲ್ಲಿ ಮಾಡಿದವ್ರು ಮಾತ್ರ ಸಕ್ಸಸ್ ಆಗಿದ್ದಾರೆ.
ಹ್ಞೂ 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 ಹ್ಞೂ
ಮ್ಯಾಂಗೋ ಮಾಡ್ಬೋದಾ ಹೇಗೆ ಸರ್? ಹಿಂಗೆ ಪರವಾಗಿಲ್ವಾ? ಅಟ್ಲೀಸ್ಟ್ ಮ್ಯಾನೇಜಬಲ್ ಆಗಿದೆಯಾ?
ಸಿ ಮ್ಯಾಂಗೋನಲ್ಲಿ ಏನೊಂದು ಪ್ರಾಬ್ಲಮ್ ಆಗುತ್ತಂದರೆ ನಿಮಗೆ ಡಿಸೆಂಬರು ಈ ಥರ ಏನಾಗುತ್ತೆ, ಈ ಫಾಗ್ ಬರುತ್ತಲ್ಲ ಅಂಥ ಟೈಮಲ್ಲಿ ಜೋನಿ ರೋಗ ಅಂತ ಬರುತ್ತೆ. ಅವಾಗ ಎಷ್ಟೊಂದು ಫ್ಲವರಿಂಗ್ ಡ್ರಾಪ್ ಆಗುತ್ತೆ. ಸೊ ಈ ಮ್ಯಾಂಗೋ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂಥರ ಇದು ಗಂಡು ಮಗು ಇದ್ದಂಗೆ ಮನೇಲೆ. ನಿಮ್ಗೇನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿಲ್ಲ ಅಂದ್ರೂ ಏನೋ ಒಂದು ನಿಮ್ಮನ್ನ ಕಾಪಾಡುತ್ತೆ. ಇದಕ್ಕಿಂತ ಸ್ಪ್ರೇನೇ ಬೇಕು, ಇಂಥ ಗೊಬ್ಬರನೇ ಬೇಕು ಅಂತ ಏನಿಲ್ಲ. ನೀವು ಗಿಡ ಒಂದು ಹಂತಕ್ಕೆ ಬರೋ ತನಕ ಕಾಪಾಡ್ಕೊಂಬಿಟ್ರೆ, ನೀವು ಒಂದೊಂದು ವರ್ಷ ಏನೋ ದುಡ್ಡು ಹಾಕಿಲ್ಲ ಅಂದ್ರೂ ಇದಕ್ಕೆ ಇದು ಯಾವ ಥರ ಆಗುತ್ತೆ ಅಂದರೆ ನಿಮಗೆ ಒಂದು ರೀತಿಯಲ್ಲಿ ನಿಮಗೆ ಆದಾಯ ಕೊಡೋಕ್ಕೆ ಶುರು ಮಾಡುತ್ತೆ. ವರ್ಷಕ್ಕೆ ಇಷ್ಟು ಆದಾಯ ಅನ್ನೋದು ಕೊಡೋಕ್ಕೆ ಶುರು ಮಾಡುತ್ತೆ. ಸೊ ಮ್ಯಾಂಗೋಯಿಂದ ನಿಮಗೆ ಮೇಂಟೆನೆನ್ಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಬಟ್ ಒಂದು ವರ್ಷ ಚೆನ್ನಾಗಿ ಬರುತ್ತೆ, ಒಂದು ವರ್ಷ ಚೆನ್ನಾಗಿ ಬರೋಲ್ಲ. ಅದೇ ಒಂದೇ ಮ್ಯಾಂಗೋನಲ್ಲಿ ಪ್ರಾಬ್ಲಮ್. ಈ ವರ್ಷ ಚೆನ್ನಾಗಿ ಬಂದರೆ ನೆಕ್ಸ್ಟ್ ವರ್ಷ ಕಮ್ಮಿ ಈಲ್ಡ್ ಬರುತ್ತೆ. ಸೊ ಆ ಥರ ಒಂದು ಸಿಚುವೇಶನ್ ಇದೆ.
ಸೊ ಈಗ ಈಗ ಎಕರೆಗೆ ಅಟ್ಲೀಸ್ಟ್ ಒಂದು ಲಕ್ಷ ಒಂದು ಲಕ್ಷ ಈ ಥರ ಎಲ್ಲ ನಾವು ಫಿಕ್ಸ್ಡ್ ಆಗಿ ದುಡಿಯೋಕೆ ಆಗಲ್ಲ ಮ್ಯಾಂಗೋನಲ್ಲಿ.
ಫಿಕ್ಸ್ಡಾಗಿ ದುಡಿಯೋಕ್ಕಾಗಲ್ಲ ಸರ್, ಹಂಗೆ ಹೇಳೋಕ್ಕಾಗಲ್ಲ. ನೋಡಿ, ಇವಾಗ ನಾನು ಈ ವರ್ಷ ಆಲ್ಮೋಸ್ಟ್ ಒಂದು ನಂದು ಎಷ್ಟಿದೆ, ನಂದು ಒಂದು ನಾಲ್ಕು ಎಕರೆಯಿಂದ ನಾನು ಒಂದು ಮೂರುವರೆ ನಾಲ್ಕು ಲಕ್ಷ ದುಡಿದೆ ಈ ವರ್ಷ. ಹೋದ ವರ್ಷ ನಾನು ಅಷ್ಟೊಂದು ದುಡಿಲೇ ಇಲ್ಲ. ಸೊ ಮ್ಯಾಂಗೋನಲ್ಲಿ ಫ್ಲಕ್ಚುಯೇಷನ್ಸ್ ಇದೆ.
ಓಕೆ ಸರ್.
ಹ್ಞೂ
ಸೊ ನೀವು ಹೊಸ್ದಾಗಿ ಮ್ಯಾಂಗೋ ಮಾಡೋರ್ಗೆ ಏನು ಹೇಳ್ತೀರಾ ಸರ್ ಇದರಲ್ಲಿ?
ಹೊಸ್ದಾಗಿ ಮ್ಯಾಂಗೋ ಮಾಡೋರಿಗೆ ಸೇಮ್ ಅದೇ ಮಾರ್ಕೆಟಿಂಗು. ನೀವು ಆಕ್ಷನ್ನು ಅಂತ ಮಾರ್ಕೆಟಿಂಗ್ ಹೋದರೆ ತುಂಬ ಕಮ್ಮಿ ಕೇಳ್ತಾರೆ. ನಿಮ್ಮದೇ ಒಂದು ಓನ್ ಮಾರ್ಕೆಟ್ ಕ್ರಿಯೇಟ್ ಮಾಡ್ಕೊಳ್ಳಿ. ಯಾಕಂದರೆ ಮ್ಯಾಂಗೋ ಲವರ್ಸ್ ಯಾವತ್ತಿದ್ರೂ ಇದ್ದಾರೆ. ನೀವು ಒಳ್ಳೆ ಸ್ವೀಟ್ ಫ್ರೂಟು, ಒಳ್ಳೆ ಆರ್ಗ್ಯಾನಿಕ್ ಫ್ರೂಟ್ ಕೊಟ್ಟರೆ, ತುಂಬ ಕೆಮಿಕಲ್ಸ್ ಯೂಸ್ ಮಾಡಿದೆ ಜನ ಅದಕ್ಕೆ ಬೇಡಿಕೆನೇ ಸಪ್ರೇಟ್ ಆಗಿದೆ. ಆ ಥರ ಮಾಡಬೇಕಷ್ಟೆ.
Thank you thank you very much sir, ನಿಮ್ಮ ಟೈಮ್ ಕೊಟ್ಟಿದ್ದಕ್ಕೆ.
Thank you sir, thank you, thank you very much.
ಖಂಡಿತ ಬರ್ತಾ ಇರ್ತೀವಿ ನಿಮ್ಮ ತೋಟಕ್ಕೆ.
Yes sir, definitely definitely.
Thank you sir.
Thank you.